ಇಲ್ಲ ಗುರುಗಳೇ, ನೀವು ಆತರ ಹೇಳಿಡ್ರಿ ನನಗ.
ಮತ್ತೆ ಹೆಂಗೆ ಹೇಳ್ಬೇಕಮ್ಮ?
ನನ್ನ ಮಗಳು ಟಚಿಂಗ್ ಟಚಿಂಗ್ ಆಗೈತೆ ಅಂತ ಹೇಳಿಲ್ರಿ. ಅದೇ ರೀ.
ನೋಡಮ್ಮ, ಅದನ್ನೇ ಈಗ ಆಶೀರ್ವಾದ ಮಾಡ್ತೀನಿ. ಅದೆಲ್ಲ ಕಮ್ಮಿ ಆಗಂಗ, ಯಾವುದು ತಲೆಯಾಗ ಟೆನ್ಷನ್ ಬರಲ್ದಂಗೆ ಕಮ್ಮಿ ಮಾಡಿಸಿ ಬಿಡ್ತೀನಿ, ಮಂತ್ರ ಹಾಕಿ ಬಿಡ್ತೀನಿ,
ಅಷ್ಟು ಮಾಡ್ರಿ ಗುರುಗಳೇ.
ಅಟ್ ಮಾಡ್ರಿ ಗುರುಗಳು ನಮ್ಮ ಮಗಳಿಗೆ.
ಆಯಿತಾ? ಆಶೀರ್ವಾದ ಮಾಡ್ತೀನಿ ನೋಡಮ್ಮ.
ಹ್ಞೂ,
ಓಂ ಶಿವ ಭಕ್ತಿಯ ಅವ್ರ ಮಗಳಿಗೆ ಏನಾಗಿದೆ ನಕ್ಷತ್ರನೂ ನೋಡ್ತಾ ಇದ್ದೀನಿ. ಅಂಗೈಯಲ್ಲಿರ್ತಕ್ಕಂಥ ಮಗಳಿಗೆ ತೊಂದರೆ ತ್ರಾಸುಗಳನ್ನು ಭಾಳ ಕಂಟಕ ಮೂಲಗಳದಾವೆ. ಅಭೀಕರ ಚಿಂತನೆಗಳು ಅವರು ಮಾಡಬೇಕಾಗಿದೆ. ಅವರ ಮನೆಯಲ್ಲಿ ಹೋಮ.
ಬಾ ಜಲ್ದಿ, ಬ್ಯಾಗ್ ತಗೋ, ಬ್ಯಾಗ್ ತಗೋ.
ಆಯ್ತು ತೊಗೊಂಡಿ ನಡಿ. ನಾರೇ ನಮ್ಮ ಹುಡುಗಗ್ ಭಾಳ ಇಷ್ಟ ಪಡಕತ್ತೀನ್ಲೆ. ಮನ್ಯಾಗರೆ ನಂಗ ಬ್ಯಾರೆ ಕಡೆ ಮದ್ವಿ ಮಾಡ್ಬೇಕ ಅನ್ನಕತ್ತಾರ. ಏನ್ ಮಾಡ್ಬೇಕಂತ ತಿಳಿವಲ್ದ. ನೀನ ಏನಾರ ನಂಗೊಂದ್ ಐಡಿಯಾ ಕೊಡು.
ಆಯ್ತು, ಏನ್ರ ಮಾಡೋಣ.
ಏನ್ರ ಐಡಿಯಾ ಮಾಡ್ತಿಲ್ಲ?
ಮಾಡ್ತೀನಿ.
ನಡಿ ಮತ್ ನಡಿ, ಮನಿಗ್ ಹೋಗೋಣ.
ಏ ನಿಮ್ಮ ಅತ್ತಿ ಮಗ ಇಲ್ಲೇ ಬಂದಲ್ಲ.
ಸೌಮ್ಯ, ಏನು ಫೋನ್ ಯಾಕೆ ಹಚ್ಚಿಲ್ಲ?
ಹೇಳ ಮಾಮ. ಇಲ್ಲ ಮಾಮ, ನನಗ ಮನ್ಯಾಗ ಮಮ್ಮಿ ಪಪ್ಪ ಮತ್ತ ಹುಡ್ಗ ನೋಡಿ ಮದ್ವಿ ಮಾಡ್ಕೊ ಅಂತ ಅನ್ನತ್ತಾರ, ನೋಡ್ಯಾರ ಅಂತ ಅನ್ನತ್ತಾರ. ನಂಗೆ ಏನ್ ಮಾಡ್ಬೇಕು ಗೊತ್ತಾಗ್ವಲ್ದು. ಅದಕ್ಕ ನನ್ನ ಫ್ರೆಂಡಿಗೆ ಹೇಳಾಕತ್ತಿದ್ದೆ.
ಮತ್ತು ನೀ ಫೋನ ಒಟ್ಟೆ ಹಚ್ಚೇ ಇಲ್ಲ. ಹಚ್ಬೇಕಿಲ್ಲ, ಮಾತಾಡ್ಬೇಕಿಲ್ಲ.
ಹಚ್ಚಿ ಹೇಳ್ಬೇಕತ್ತನ್ಯ.
ನಾ ಎಷ್ಟು ಕಾಯ್ಬೇಕು ನೀನು ದಾರಿ? ಫೋನ್ ಹಚ್ತಾಳೆ ಹಚ್ತಾಳೆ ಅಂತ ಅದನ್ನೇ ನೋಡತ್ತೀನಿ ಬರೀ.
ನಾ ಹಚ್ಚಿ ಹೇಳ್ಬೇಕಂದಿ. ಈಕೆ ನನ್ನ ಫ್ರೆಂಡ್ ಅಂದ್ಲು, ನಾ ಏನಾರ ಐಡಿಯಾ ಮಾಡ್ತೀನಿ, ಮನಿಗ್ ಹೋಗೋ ನಡಿ ಅಂತಂದ್ಕೇರ್ ಹಂಗ ಇಬ್ರು ಹೊಂಟಿವಿ.
ಹ್ಞೂ ಹ್ಞೂ ಈಗ ಮನೆಗೆ ಹೋಗು.
ಹಾಂ.
ಮತ್ತು ನಾ ಬರೋಣ, ನಿನಗೆಲ್ಲ ಹೇಳ್ತೀನಿ.
ಹಾಂ ಮಾಮ.
ನಮ್ಮ ದೋಸ್ತನ ಕೂಡ ಮಾತಾಡ್ತೀನಿ ನಾನು. ಮಾತಾಡ್ಕಿಸಿಂದ ಏನು ಅನ್ನೋದು ಡಿಸೈಡ್ ಮಾಡಿ ಹೇಳ್ತೀನಿ.
ಹ್ಞೂ ಸರಿ ಮಾಮ, ಬಾಯ್.
ಈಗ ಮನೆಗೆ ಹೋಗಿ ನೀನು. ಹಾಂ ಹಾಂ, ಬಾಯ್.
ಹಾಂ, ಬಾಯ್ ಆಶಾ.
ಹಾ, ಹೋಗಿ ಬಾ ಸೌಮ್ಯ, ನಾ ಇರ್ತೀನಿ, ಏನ್ ಚಿಂತೆ.
Okay okay, bye bye. ಅಪ್ಪ ಅವರ ಏನಂತಾರ ಯಾರು ಆದ್ರ ಲೇಟ್ ಆಯ್ತು, ಏನ್ ಮಾಡ್.
ಈ ಸೋಮ್ಯ ಇನ್ನ ತಕ ಬಂದಿಲ್ಲ. ಟ್ಯಾಮ್ ನೋಡಿ ಎಟ್ಟಾಗೈತಿ, 2:30 ಆಗೈತಿ ಟ್ಯಾಮ. ಓ ರೀ, ಫೋನ್ರ ಹಚ್ಚಿ ಕೇಳ್ರಲ್ಲ ಆಕಿ ಎಲ್ಲಿದಾಳ ಅನ್ನೋದು.
ಇನ್ನ ಬಂದಿಲ್ಲ ಹುಡುಗಿ.
ಎಲ್ಲಿ ಬರ್ತಾಳ್ರಿ ಇನ್ನ ತಕ? ಇನ್ನ ತಕ ಆಕಿ ಬಂದೇ ಇಲ್ಲ ನೋಡ್ರಿ.
ಒಟ್ಟು ನೀ ತಾಯಿಗೆ ಹುಡುಗಿದಂತಕ ಒಟ್ಟ ಕವರ ಇಲ್ಲ ನಿನಗೆ, ಎಲ್ಲಿ ಹೋತ ಹಂಗಿಲ್ಲ.
ಎಲ್ಲ
ನನಗೇನು ಗೊತ್ತಾಗತ್ತಿ ಎಲ್ಲ ತಾಯಿಗೆ ನಿನಗೆ ಬಿಟ್ಕೊಟ್ ಕಿಸಿಂದ ನಾ ಹೋಗಾವ, ನನ್ನ ಡ್ಯೂಟಿ ನಾ ಮಾಡವ, ನಿನಗೆ ಗೊತ್ತದ.
ನಿಮ್ ಡ್ಯೂಟಿ ನೀವು ಮಾಡ್ತೀರಿ, ಬರಾಬರಿ ಐತ್ರಿ ರೀ. ನನಗೊಂದೊಂದು ಮಾತು ತಿಳಿಯಾಕತ್ತಿಳ್ರಿ. ಒಂದ್ ತಿಂಗಳೈತ್ರಿ ಆಕಿ ಒಂದ್ ತರಾನೇ ಒಂದ್ ಗುಂಗನಾಗ ಇರ್ತಾಳ್ರಿ ಹುಡುಗಿ.
ಹೇಳ್ಬೇಕಲ್ಲ ನನಗೆ, ಹೇಳ್ಬೇಕು.
ಮತ್ತ ಆಕಿ ಬರಾಣ ಕುಂದ್ರಸಿ ಕೇಳೋಣ್ರಿ ಇವತ್ತು, ಹಂಗೆ ಬಿಡುದು ಬ್ಯಾಡ್ರಿ.
ಆ ಕೇಳೋಣ ಆಕಿ ಇಲ್ಲ, ಆಕಿದು ಏನು ಆಲತ್ತಿ ಏನಿಲ್ಲ ಅನ್ನೋದು ನೋಡಿ ಕೇಳಿ ಕಿಸಿಂದ ಅದನ್ನು ಸ್ವಾಮಿಗಳು ಕರ್ಸೋದಾರ ಅಲ್ಲಿ ಏನಾರ ಅಲ್ಲಿ ಅವ್ರ ಬರಲಿ, ನಾವರ ಅಲ್ಲಿ ಹೋಗೋದಾಗಲಿ.
ಹಾ, ಸ್ವಾಮಿಗಳು ಪರಿಚಯ ಅದಾರ್ರಿ ನಿಮಗ?
ಅದಾರಿ ನೋಡು, ಕಚ್ಬಿ ಸ್ವಾಮಿಗಳೊಬ್ಬರ ಪರಿಚಯ ಅದಾರಿ ನಮ್ಗೆ.
ಹ್ಮ್ ಮತ್ತ ಆ ಕೆಲಸ ಅದು ಮೊದಲ್ ಮಾಡ್ರಿ ನೀವು.
ನೋಡಿ ಫೋನ್ ನಂಬರ್ ಐತಿ.
ಯಾಕಂದ್ರ ನಮ್ಮ ಮಗಳು ನಮ್ಮ ಕೈಗೆ ಹತ್ತಂಗಿಲ್ರಿ ನೋಡೋದು ಹೋಯ್ತಿ ಅಂದಂದ್ರ.
ಆಯ್ತು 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 ಆಯ್ತು. ಬರೇ ಬರೋದು ಸುಮ್ಮನೆ ನೋಡೋದು ಮುಕ್ಕೊಳ್ಳೋದು ಭಾಳ ದಿವಸ ಆಯ್ತದ. ಕೇಳೋಣ ಆಕಿನ ಬರಲಿ.
ಆಯ್ತು ಆಕಿ ಬರ್ಸ್ರಣ್ಣ, ಸ್ವಾಮಿಗಳಿಗೆ ಕರೆಸ್ರಿ ಮತ್ತ.
ಆಯ್ತು, ಕರ್ಸೋಣ ಈಗ ಸದ್ಯ.
ಆಯ್ತು.
ಅಪ್ಪನು ಇಲ್ಲೇ ಕುಂತಾನ. ಮಮ್ಮಿ ಏನ್ ಮಾಡಾಕತ್ತಿ?
ಇಟ್ಟಾಗ ಲೇಟ ಈಗ ಬಂದೇನಿ.
ಸ್ವಲ್ಪ ನಮ್ಮ ಪೆನ್ನ ಮತ್ತು ಬುಕ್ಕ ತಗೋಬೇಕಿತ್ತು, ನಾನು ನನ್ನ ಫ್ರೆಂಡ್ ಇದ್ದೀವಿ, ಅದಕ್ಕೆ ಲೇಟ್ ಆಯ್ತು ಬರಾಕ.
ಏ ಎಟ್ ದಾರಿ ಕಾಯ್ಬೇಕು ನಿಂದ? ಎಲ್ಲಿ ಹೋಗಿದ್ದೀನಿ? ಆ ಏನಿದು ಇಲ್ಲಿ ಏನ್ ನಡ್ದೈತಿ ನಿಂದ?
ಸ್ವಲ್ಪ ಕೆಲಸ ಇತ್ತು, ನಾನು ನನ್ನ ಫ್ರೆಂಡ್ ಆಗಿ ನಿಂತಿದ್ದೀವಿ ಇಲ್ಲಿ.
ಇಷ್ಟು ಲೇಟ್ ಟೈಮ್ ಎಟ್ಟಾಗೈತಿ ನೋಡು. ಆ ನೀ ಹಿಂಗೆ ಹೇಳ್ಕೊತೈತೆ ನಿಮ್ಮ ಅಪ್ಪ ಮುಂದೆ ಎಲ್ಲ ಹೇಳಿನ. ಫ್ರೆಂಡ್ ಅತ್ತ ಫ್ರೆಂಡ್, ಒಂದ್ ತಿಂಗಳೈತಿ ನೀ ಹಿಂಗೆ ಮಾಡಾಕತ್ತಿ.
ನಾ ಏನ್ ಮಾಡೀನಿ ಮಮ್ಮಿ?
ನೀನ ಹಡ್ದಿಲ್ಲ, ಅದು ನನ್ನ ನಾನೇ ಹೊಡ್ಕೋಬೇಕ. ನನ್ನ ಹೊಟ್ಟೆಗೆ ನೀ ಹುಟ್ಟೇಬಾರ್ದಾಗಿತ್ತು. ಓ ಇಲ್ಲಿ ಬರ್ರಿ.
ಏನಾಯ್ತು ಈಗ ಬಂದ ಸ್ವಾಮಿಯ?
ಹಾ ಈಗ ಬಂದ ನೋಡಕ್ಕೆ ಬರ್ರಿ.
ಎಲ್ಲಿಗಿದ್ವ ನೀನ? ಅವ್ವಾಗ ನೀ ಹೇಳಕ್ ಕೇಳೋದು ಹೇಳೋದು ಏನಿಲ್ಲ. ಹಾಂ,
ನಾನಂದ್ರ ಮಾತು ಕಿವ್ಯಾಗ ಹಾಕೊಳಂಗಿಲ್ಲ, ನೀವೇ ಹೇಳ್ರಿ.
ಹಿಂಗೆ ಯಾಕೆ ಮಾಡತ್ತೀವ? ನಿಂದ ಏನೈತಿ ನಿಂದ ಹೇಳ. ನೀ ಹಿಂಗೆ ಮಾಡ್ತೀನಿ ಅಂದ್ರೆ ಹಂಗೆ ಹೇಳ, ಸಾಲಿಗೆ ಹೋಗಿ ಬರ್ತೀನಿ ಅಂದ್ರೆ ಹಂಗೆ ಹೇಳ. ಮತ್ತು ಏನು ಶಾನ್ಯಾರ ಕರ್ಸು ನಾನು? ಹಾಂ ನೋಡಿ ಹಿಂಗೆ ಎದ್ದು ಹೋಗ್ಕಾಳು ನಾವು ಏನ್ರಿ ಮಾತಾಡ್ಲತ್ತಾನ.
ಆಕಿ ಹೋಗಲ್ಲ ಬಿಡ್ರಿ, ಆಕಿ ನೀವು ಬಿಟ್ಟು ಬಿಡ್ರಿ.
ಹ್ಞೂ ಹಾಂ
ಈಗ ನೀವು ಯಾರು ಸ್ವಾಮಿ ಅಂತ ಹೇಳತ್ತಿರಲ್ಲ, ಅವ್ರು ನಮ್ಮ ಮನೆಗೆ ಕರೆಸ್ರಿ.
ಹ್ಞೂ ಅದ ನಮ್ಮ ಕಚ್ಚಬಿ ಸ್ವಾಮಿ.
ಈಕಿನ ಈಕಿ ಏನೈತೆ ನಮಗೆ ಗೊತ್ತಾಗ್ಬಿಡ್ತೈತಿ.
ಆಯ್ತು.
ಈಗ ನೀವು ಹಿಂಗೆ ಮಾಡ್ಕೋತ ಹೋತಂದ್ರ ನಮ್ಮ ಮನೆ ಮರ್ಯಾದೆ ಏನು ಉಳಿಯಂಗಿಲ್ಲ.
ಹ್ಞೂ
ಈಕಿ ಹುಡುಗಿ ಅಂತ್ರ ಒಂದು ಥರಾನೇ ಮಾಡಾಕತ್ತಾಳ.
ಹ್ಞೂ
ಒಂದು ತಿಂಗಳಾಯ್ತು ನಾನು ನೋಡಾಕತ್ತೀನಿ.
ಹ್ಞೂ
ನೀವಂತ್ರ ಡ್ಯೂಟಿ ಮೇಲೆ ಹೋಗೋರು, ನಾ ಅಂತ್ರ ಒಬ್ಬಾಕಿನ ಇರಾಕಿ.
ಹ್ಞೂ ಹ್ಞೂ
ಪ್ರತಿಯೊಂದು ಎಟ್ಟಂತ್ರ ನೋಡ್ಕೊತ ಹೋಗ್ಬೇಕ್ರಿ ಹಿಂದಿನ ನಾನಂತ್ರ.
ಆಯ್ತು ಸ್ವಾಮಿ ನಂಬರ್ ಐತೆ, ಹಚ್ಚಲೇನೆ?
ಹಚ್ರಿ, ಲೇಟ್ ಮಾಡಬೇಡ್ರಿ ನೀವು, ಪಟಕನೆ ಹಚ್ರಿ, ಅವ್ರಿಗೆ ಕರ್ಸುನ್ರಿ ಮನೆಗೆ.
ಆಯ್ತು, ಒಂದೇ ಸೆಕೆಂಡ್ ಹಚ್ಚತ್ತನು ನೋಡಕ್ಕಿ ಎಲ್ಲಿಗೆ ಹಾಗಿದ್ದಾಳು ನೋಡ್ತೀನಿ.
ಹ್ಞೂ
ಹಲೋ ರೀ,
ಹಾಂ, ಹೇಳಪ್ಪ, ಯಾರು?
ಕಚ್ಬಿ ಸ್ವಾಮಿಗಳು ಅನ್ರಿ?
ಹೌದೇಪ್ಪ.
ಒಂದು ಸ್ವಲ್ಪ ಮನೆ ಕಡೆ ಬರ್ರಿ.
ಏನು ಕೆಲಸದ?
ಒಂದು ಸ್ವಲ್ಪ ನಮ್ಮ ಹುಡುಗಿ ಒಂಥರ ಮಾಡ್ಲತ್ತೈತ್ರಿ, ನಮ್ಗೇನು ಗೊತ್ತಾಗತ್ತು, ಅದನ್ನು ತೋರಿಸ್ಕಿಸಿನ ಕೇಳಿಸ್ಬೇಕು ಅನ್ನೋದೈತಿ, ಬರ್ರಿ ಒಂದು ಸ್ವಲ್ಪ.
ಆಯ್ತಾಯ್ತಪ್ಪ, ಬರ್ತೀನಿ ತಗೋರ ಒಂದು 5 ನಿಮಿಷ ಈಗ.
ಹಾಂ ಬರ್ರಿ ಬರ್ರಿ, ಜಲ್ದಿ ಬರ್ರಿ.
ಹಾಂ, ಬರ್ತೀನಿ ಬರ್ತೀನಪ್ಪ.
ಆಯ್ತು ಆಯ್ತು, ಓಕೆ. ಹೇಳಿ ನೋಡ.
ಮಾತ್ರ ಸ್ವಾಮಿಗಳಿಗೆ ಬರ್ತಾರ, ಆಕಿಗೆ ಏನು ಮಾಡಾಕತ್ತ ನೋಡು, ಆಕಿ ಹೊಟ್ಟೆ ಗೊತ್ತು ಮಾಡಿಸೋದು ಬ್ಯಾಡ ನಾವು.
ಹಾಂ ಆಯ್ತು ಆಯ್ತು.
ಆಕೆ ಸ್ವಾಮಿಗಳು ಬರ್ತಾರಲ್ಲ, ಅವ್ರ ಮುಂದೆ ತಂದು ಕಿಸಿ ಕುಂದ್ರಿಸ್ಬಿಟ್ಟು ನಾವು.
ಹಾಂ ಓಕೆ.
ಹ್ಞೂ ಮಾತಾಡ್ಸ್ನ ಬ್ಯಾಡ ಬಿಡ್ರಿ, ಸ್ವಾಮಿಗಳು ಬರ್ಲಾರ.
ಹಾಂ ಬ್ಯಾಡ ಬಿಡಿ, ಬ್ಯಾಡಿಗೆ ಆಕಿಗೆ ಮಾತಾಡ್ಸ್ದೆ ಅಂತಿ, ಇದು ಮಾಡೋದಂತಿ ಒಂದಾಕತಿ, ಬ್ಯಾಡಿಗೆ ಏನು ಮಾಡೋದು ಬೇಡ ಸುಮ್ಮನೆ.
ಹ್ಞೂ ಹ್ಞೂ
ಅವ್ರ ಮಗಳಿಗೆ ಏನಾಗಿದೆ ನಕ್ಷತ್ರನೂ ನೋಡ್ತಾ ಇದ್ದೀನಿ. ಅಂಗೈಯಲ್ಲಿರ್ತಕ್ಕಂಥ ಮಗಳಿಗೆ ತೊಂದರೆ ತ್ರಾಸುಗಳನ್ನು ಭಾಳ ಕಂಟಕ ಮೂಲಗಳದಾವೆ. ಅಭೀಕರ ಚಿಂತನೆಗಳು ಅವರು ಮಾಡಬೇಕಾಗಿದೆ. ಅವರ ಮನೆಯಲ್ಲಿ ಹೋಮವನ್ನು ಸುಡಬೇಕಾಗಿದೆ ಅಂತೆ. ಶ್ರೀರಾಮಕೃಷ್ಣರಿ ಹನುಮಪ್ಪಗನ್ನು ಹೋಗಿ ದಕ್ಷಿಣವನ್ನು ಅವರು ದರ್ಶನವನ್ನು ಮಾಡಬೇಕು. 3 ಶನಿವಾರ ಹನುಮಪ್ಪಗನ್ನು ಹೋಗಿ ಅವರು ಉಲ್ಟಾ ಸುತ್ತನ್ನು ಹಾಕಿ ಹನುಮಪ್ಪ ದರ್ಶನವನ್ನು ಮಾಡಬೇಕೆಂದು ಈ ನಕ್ಷತ್ರದಲ್ಲಿ ತೋರಿಸ್ತಾ ಇದೆ. ಮತ್ತು ಇನ್ನೊಂದು ನಕ್ಷತ್ರದಲ್ಲಿ ಆ ನಕ್ಷತ್ರ ಮಗುವನ್ನು ಒಬ್ಬರ ಕುಡವನ್ನು ಮನಸ್ಸನ್ನು ಕೊಟ್ಟು ಪ್ರೇಮದಿಂದ ಅಲ್ಲಿ ಭಕ್ತಿ ಇಟ್ಟಿದ್ದಾಳೆ. ತಾಯಿ ತಂದೆಯ ಮಾತನ್ನು ವಚನಗಳನ್ನು ನಿಗಲಾರ ಮಾತನ್ನು ಮಾತಾಡ್ಲಕತ್ತಾಳೆ, ಮಗಳು ಮಾತನ್ನು ಕೇಳುವುದಿಲ್ಲ. ಅಂಥ ನಕ್ಷತ್ರದಲ್ಲಿ ಹೋಗಿ ನಾನು ಸಿದ್ಧಿಯನ್ನು ಬೆಳೆಸಿ ಕಶಿಂದ ಅವರ ಮನೆ ಅನ್ನತಕ್ಕಂಥದ್ದು ಎಲ್ಲ ಒಳ್ಳೆಯದು ಮಾಡಿ ಅದರ ನನ್ನ ಪೂರ್ವ ಅವರ ಮನಸ್ಸು ಬಿಚ್ಚವನ್ನು ಕೂಡಿಸಿ ಅದನ್ನು ಹಣವನ್ನು ತೆಗೆದುಕೊಳ್ಳುವಂಥ ಮಂತ್ರಶಕ್ತಿಯನ್ನು ನಾನು ಓದಿ ತೆಗೆಸಿಕೊಳ್ಳಬೇಕೆಂದು ನಾನು ಬಯಸುತ್ತಿದ್ದೇನೆ. ಸ್ವಾಮಿ ಸೂತ್ರಾದೇವಿ ಓಂ ಶಕ್ತಿ ಶ್ರೀದೇವಿ ನಮ ಕ್ಷಮಣ ಗಜೇನ ಮುತ್ರ ಭೀತಿ ಶ್ಲಾಮ ಮಂಗಳಮೂರ್ತಿ ಶ್ರೀ ತ್ರೀನ ಅಪಿ ಭೋಚಂತ್ರ ಚಿನಕ ಕಾಲೇ ಕೃಪಿ ಪ್ರತ್ರಮಯ ಆತ್ಮರಿತೃದಯನ್ ವಶಿ ಕೃಷ್ಣ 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 ಓ ಬಹಿಷ್ಮರ್ಮ ಹರೇ ಶ್ರೀ ಕೃಷ್ಣ ತೋಹೇ ನಮಃ ಓ ಭರದ್ನಹೇ ಶ್ರೀ ಕೃಷ್ಣಮೇನ್ ಅತಿ ಚಿಂತನ್ ಕವಯ ಶ್ರದ್ಧಾನ್ ಓ ಬಂ ಪ್ರಕರ್ಷಿ ಕೃತವೇನ್. ಶ್ರೀರಾಮ್ ಓಂ. ಯಾರ್ದ್ರಿಪ್ಪ ಚೇರ್ಮನ್ ಅದಿಲ್ಲ ಮನ್ಯಾಗ?
ಬರ್ರಿ ಗುರುಗಳು ಬರ್ರಿ, ಕಸ್ಬಿ ಗುರುಗಳು ಬರ್ರಿ
ಏನಪ್ಪ ನಮ್ಮನ್ನ ಹೈರಾಣ ಮಾಡಿದಲ್ಲ ಗುರುಗಳಿಗೆ ಬರ್ಲಕ್ಕೆ?
ಬರ್ರಿ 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 ಬರ್ರಿ.
ಯಪ್ಪ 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 ಯಪ್ಪ, ಎಲ್ಲ ನೋಡು ಅಲ್ಲಿದಿಂದ ಬರಬೇಕಾದ್ರ ಇಟ್ಟು ತ್ರಾಸು ಮಾಡಿಟ್ರು ಕುಸ್ಕೊಳ್ಯಾ.
ಹಾಂ, ಇವ್ರೇ ರೀ, ಇವರೇ ಇವರೇ. ಬರ್ರಿ, ಕುಂದ್ರ ಬರ್ರಿ
ನಮಸ್ಕಾರ ರೀ ಗುರುಗಳೇ.
ನಮಸ್ಕಾರ ಮಾಮ, ಆಶೀರ್ವಾದ ಆಶೀರ್ವಾದ.
ಕುಂದ್ರಿ ಗುರುಗಳೇ.
ಕುಂದ್ರ. ಏನ
ಗುರುಗಳೇ, ಇರೋದು ಒಬ್ಬಾಕೆ ಮಗಳ್ರಿ ನಂದು.
ಹಾಂ ಹೇಳಮ್ಮ. ಹ್ಞೂ
ಸಾಲಿ ಅಂದ್ರ ಮನಗನ ಕಲ್ಸೀವ್ರಿ.
ಹ್ಞೂ
ಈಗಂತ ಸಾಲಿಗೆ ಹೋತಾಳ್ರಿ, ಅಲ್ಲಿಂದ ಬರ್ತಾಳ್ರಿ, ಲೇಟಾಗಿ ಬರ್ತಾಳ್ರಿ.
ಹ್ಞೂ
ಅದನ್ನು ಲೇಟಾಗಿ ಬಂದ್ ಕೇಸಿ ಮನ್ಯಾಗ ಬಂದು ಊಟ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ಮಕ್ಕೊಂಡ್ ಬಿಡ್ತಾಳ್ರಿ.
ಹ್ಞೂ ಬಗೆಯೋದು ಮನಸ್ಸಿನೇ ಭಾರಿ ಅದ. ಅವಕ್ಕೆ ಮನಸ್ಸಿನಾಗ ಒಂದು ಇದು ಆಕಾಶವಾಣಿ ಶೀರ್ದಂಗೆ ಒಂದು ಮನಸ್ಸು ಒಬ್ಬರ ಮ್ಯಾಗ ಇಟ್ಟಾಳ, ಅದು ಯಾವತ್ತೂ ಟಚಿಂಗ್ ಟಚಿಂಗ್ ಆಗಿ ಕೂಡ್ತಿರ್ತದದು.
ಹ್ಞೂ ಟಚಿಂಗ್ ಅಂದ್ರಿ?
ಅದು
ಟಚಿಂಗ್
ಗುರುಗಳೇ, ಟಚಿಂಗ್ ಟಚಿಂಗ್ ಅಂದ್ರೆ ಏನ್?
ತಿಳಿಯಂಗಿಲ್ಲ ಓರಿ, ಅದು ನಿಮಗೆ ಅರ್ಥನೇ ತಿಳಿಯಂಗಿಲ್ಲ.
ಏನದು ಟಚಿಂಗ್ ಟಚಿಂಗ್ ಅಂದ್ರೆ ನಮಗೂ
ಬಂದಾರ ನಡು ಏನ್ ಟಚಿಂಗ್ ಟಚಿಂಗ್ ಗುರುಗಳೇ?
ನಿಮ್ಮ ಹಿರಿಯ ಏನು ಯಾವುದು ತಿಳಿಯಲ್ಲ ಮಾತಾಡ್ತಿಲ್ಲ ನಡಬರ್ಕ. ಹೇಳೋದು ಒಂದು ಟಚಿಂಗ್ ಅಂದ್ರೆ ಗೊತ್ತಾಗ್ತೈತಿಲ್ಲ, ಹಿಂಗ
ಏನ್ರಿ ಅದು?
ಆಯ್ತಾಯ್ತ್ರಿ, ಟಚಿಂಗ್ ನಿಮಗ್
ನಮ್ಗೇನು ಗೊತ್ತಾಗಿಲ್ಲ.
ಗೊತ್ತಾಗ್ತೈತಿಲ್ಲ ನಿಮಗೆ.
ಗೊತ್ತಾಗಂಗಿಲ್ಲ. ಟಚಿಂಗ್ ಟಚಿಂಗ್ ಅಂದ್ರೆ ಗುರುಗಳು ಆ ತರ ಟಚಿಂಗ್ ಟಚ್. ಗುರುಗಳೇ, ಅಂದ್ರ ಟಚಿಂಗ್ ಆಗೈತ್ರಿ ನನ್ನ ಮಗಳದು?
ಆಗ್ಯದದು ಟಚಿಂಗ್ ಆಗ್ಯದ. ಅದನ್ನು ಬಿಡಿಸಬೇಕಾದ್ರೆ 10-12 ಸಾವಿರ ರೂಪಾಯಿ ಖರ್ಚು ಬರ್ತದ
ಹಿಂಗಂದ್ರ ಗುರುಗಳ, ಹಿಂಗಂದ್ರೆ ಏನ್ರಿ? ನಮ್ಗೇನ್ ಗೊತ್ತಾಗಿಲ್ಲಲ್ಲ.
ನೋಡಪ್ಪ.
ಹುಡುಗಿ ನಾವು ಹೋಗ್ತೈತಿ ಬರ್ತೈತಿ ಹೋಗ್ತೈತಿ ಬರ್ತೈತಿ ಇದೇ ವಿಚಾರ ಮಾಡತ್ತೀವ್ರಿ.
ಟಚಿಂಗ್ ಟಚಿಂಗ್ ಅಂದ್ರೆ ನಿನಗೆ ಹೇಳ್ಬೇಕಂದ್ರ ಇದು ಹೋಗ್ತೈತಿ ಬರ್ತೈತಿ ಅಂದ್ರೆ ಯಾಕೆ ಟೈಮ್ ಪಾಸ್ ಲೇಟ್ ಆಗ್ತೈತಿ ಅನ್ನೋದು ಅರ್ಥನೇ ತಿಳ್ಕೋಬೇಕು.
ಹುಡುಗ ಏನ್ ಇಲ್ಲೇ ಅವೇನ್ ಬೇರೆ ಊರವ್ರಿ?
ಅದು ಮಾನಸಿಕ ರೋಗ ಒಂದು ಹುಡುಗಿ ಇಲ್ಲೇದ ಅದ.
ಹಾಂ ರೀ.
ಏನಪ್ಪ ಅದು ಸುತ್ತಾಕ್ಲಾಗ್ತದ.
ಹಾಂ, ಏ ನಿನ್ಗೆ ಗೊತ್ತೈತೇನ ಹುಡುಗ ಯಾವ ಅನ್ನೋದು?
ನಿಮ್ಗೆ ಗೊತ್ತಲ್ಲ ಗಂಡ ಹೆಂಡತಿಗೆ ಹೇಳಮ್ಮ.
ನನಗ್ ಗೊತ್ತಿಲ್ಲ ಕಾಪ ಗುರುಗಳೇ. ಈಗೇನ್ ಅಂದ್ರಲ್ಲ ನೀವು ಟಚಿಂಗ್ ಟಚಿಂಗ್ ಹತ್ರಿ, ಈ ದೂರವನೇ ಅದಾನೋ ಏನ್ ಹೊರಗಿಂದ ಅದಾನ್ರಿ ಟಚಿಂಗ್ ರೀ?
ಹ್ಞೂ ಸ್ವಲ್ಪ ಹೊರಗಿನವನು ಅದನ್ನು ಒಳಗಡೆ ಯಾವತ್ತು ಬರುದು ಹೋಗುದು ಮಾಡಿ ಕಿಶಿಂದ ಮಾನಸಿಕ ಕೂಡ್ಕೊಂಡಾರ ಅವರು. ಈಗ ಯಾವತ್ತು ಟಚಿಂಗ್ ಟಚಿಂಗ್ ಅನ್ಕೋತ ಯಾವರು ಅವರು.
ಎಷ್ಟು ಎಷ್ಟು ವರ್ಷ ಆತ್ರಿ ಗುರುಗಳಿಗೆ?
ಈಗ 2 ವರ್ಷ ಆಯ್ತಪ್ಪ ನಡೆದಿದ್ದು, ನಿಮ್ಮ ಮನೆಯಲ್ಲಿ ಕಂಟಕ ನಡೆದು 2 ವರ್ಷ ಆಯ್ತು, ಅನು ನಿಗ್ರಹ ನಡೆದು 2 ವರ್ಷ ಆಯ್ತು.
ನೀ ಏನು ಮಾಡ್ಲಾತಿದ್ದೆ ಇಟ್ಟತನ? ಬರೇ ಸಾಲಿ ಹೋಗುದು, ಬರ್ತಾಳ ಮಗಳು ಹೋಗ್ತಾಳ ಮಗಳು, ನಿನಗೆ
ಇನ್ನ ಏನು ಹೇಳ್ಬೇಕಪ್ಪ?
ಏ ಸುಮ್ ಸಾಲಿ ಹೋಗೋಣ ಹಿಂದಿಂದ ಹೋಗ್ತೀನಿ ನಾನು ನೋಡ್ಕೊತ.
ಗೊತ್ತಾಗಲ್ಲ
ಎಲ್ಲ
ಹೌದು, ನಿಮ್ಮ ಮಗಳು ಏನು ಮಾಡ್ತಾಳ ನೀ ನೋಡ್ಬೇಕಲ್ಲ ಅದು.
ಏ
ಅಲ್ರಿ ಚೇರ್ಮನ್ರಿ, ಇಲ್ಲಿ ಕೇಳ್ರಿ, ನಿಮಗೆ ಮಕ್ಕಳದ ನಿಮಗೆ ಸುದ್ದಿ ಗೊತ್ತಿಲ್ಲ. ಗಂಡ ಹೆಂಡತಿಗೆ ಅಂದ್ರೆ ಮಂದಿ ಗುರುಗಳು ಕೇಳ್ರಿ, ಏನು ಹೇಳ್ಬೇಕು? 10-12 ಸಾವಿರ ರೂಪಾಯಿ ಕೊಡ್ರಿ, ನಿಮ್ದೆಲ್ಲ ಕಂಟಕನೇ ಬೈಲ್ ಮಾಡಿ ಹೋಗ್ತೀನಿ, ತಗೊಂಡ್ ಬರ್ರಿ.
ಹೆಂಗೆ ಮಾಡೋದು ನೋಡಿ ಈಗ 10-12 ಸಾವಿರ ಎಲ್ಲಿ ತರೋದು, ಏನು ಮಾಡೋದು?
ನಿಮ್ಮ ಮಗಳೆಲ್ಲ ಕರ್ಕೊಂಡು ಬರ್ರಿ, ಹೇಳ್ತೀನಿ.
ಇಲ್ಲಿ ಬರ್ರಿ ಇಲ್ಲಿ.
ಹಾಂ
ಅವ್ರ ಗುರುಗಳು ಹೇಳಾಕತ್ತಾರ ನನ್ನ ಮಗಳದು ಟಚಿಂಗ್ ಆಗೈತೆ.
ಹಾಂ ಹಾಂ
ಆ ಟಚಿಂಗ್ ಬಿಡಿಸ್ಬೇಕಂದ್ರ ಗುರುಗಳು ಇಟ್ಟು ರೊಕ್ಕ ಕೇಳಾವ್ರೆ, ಕೊಟ್ಟು ಕೇಸಿನ ಕ್ಲಿಯರ್ ಮಾಡಿಬಿಡೋಣ್ರಿ.
ಹಾಂ
ನನ್ನ ಮಗಳಿಗೆ ನಮ್ಮ ಮನ್ಯಾಗ ಇಟ್ಕೊಳ ಮತ್ರಿ ಹೇಳ್ದಂಗೆ.
ಹಿಂಗೆ ಆಯ್ತು ಆಯ್ತು
ಮಗಳ ಕರಿ, ಅವ್ರಿಗೆಲ್ಲ ಮಂತ್ರ ಹಾಕಿಸಿಂದ ಇದು ಮಾಡಿಬಿಡ್ತೀನಿ,
ಆಯ್ತು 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 ಗುರುಗಳ.
ಗುರುಗಳೇ
ತಲೆಯಿಂದ ಭ್ರಮೆನ ತೆಗೆದಿಸ್ಬಿಡ್ತೀನಿ.
ಆಯ್ತ್ರಿ ಗುರುಗಳೇ, ಅದು
ಆಯ್ತು ಆಯ್ತು.
ಹ್ಞೂ ಹ್ಞೂ
ಏನೈತ್ಲ ಹೊರಗಿನ ಟಚಿಂಗ್ ರೀ, ಅದು
ಹಾಂ
ಹ್ಞೂ
ಹಿಂಗ ದೂರ ಮಾಡ್ತೀರೇನ್ರಿ?
ಕುಲ್ಲ ಆಗ್ಬೇಕು.
ದೂರ ಮಾಡಿಬಿಡ್ತೀನಮ್ಮ, ನೀನು ಚಿಂತೆ ಬಿಡ್ರಿ
ಹಾಂ ಆಯ್ತು ಆಯ್ತು ಆಯ್ತು.
ಆಯ್ತ್ರಿ.
ಆಯ್ತಾ? ಆ ಮಗಳ ಕರೀರಿ, ಅವರು ಅಲ್ಲಿ ಒದರು ಒದರಿ
ಎಲ್ಲ ಒದ್ರಕಿನ.
ಸೌಮ್ಯ, ಏ ಸೌಮ್ಯ,
ಕಶಿಂದ ಅವ್ರಿಗೆ ಹೇಳ್ತೀನಿ. ಈ ದಿನಮ್ಮ
ಕಾಚಿ ಬಿಚ್ಚಿ ಸ್ವಾಮಿ ಅಂತ ಹೇಳಿದ್ರಲ್ಲ,
ಹಾಂ, ಇವನ ಭಾಳ ಚಲೋ ಅದ ನೀವು.
ಈಗೇನು ಕಾಚಿ ಪಿಚ್ಚಿ ಹೇಳು ಏನು ಸ್ವಾಮಿ ಅಂತ ಹೇಳಿ
ಏನು ಹಿಂಗೆ ಕಚ್ಬಿ ಸ್ವಾಮಿಗಳಿಗೆ
ಏನೈತಮ್ಮ ನನಗೆ ನೋಡಕತ್ತಿ?
ಹೇಳ್ರಿ. ಕಾಚಿ ಪಿಚ್ಚಿ ಅಂದ್ರಲ್ಲ ಅದಕ್ಕೆ ಸ್ವಾಮಿ ಸ್ವಾಮಿನೇ ಅದು.
ನಮ್ಮ ಹೆಸರೇ, ನಮ್ಮ ಅಡ್ಡ ಹೆಸರೇನೆ ಕಚಪಿಚಿ ಸ್ವಾಮಿಗಳು ಅಂತ ಇರ್ತಾರೆ, ಅದಕ್ಕೆ ಕಚಪಿ ಸ್ವಾಮಿಗಳು ಅಂತ ಇರ್ತಾರೆ.
ಹೌದೇನ್ರಿ ಸ್ವಾಮಿಗಳೇ? ಹಾಂ ಚಲೋ ಸ್ವಾಮಿಗಳೇ.
ಚಲೋ ಭಾಳ.
ಹ್ಞೂ ಹೇಳ.
ಸಾಲಿಗೆ ಹೋತಾಳ್ರಿ, ಸಾಲಿನಿಂದ ಬಂದ ತಕ್ಷಣ ಹುಡುಗಿ ಬಂದೆ ಮಕ್ಕೊಂದೇ ಬಿಡ್ತಾಳ್ರಿ, ಊಟ ಮಾಡಂಗಿಲ್ಲ, ಒಂದು ಏನು ನೀರು.
ಹ್ಞೂ ಹ್ಞೂ अभी श्री प्रियंक काम है सुतमन वो वही मतलब किसी करना है हरि ने मंदिरों साथ कृष्ण तान कृष्णा मोहन अभी काम हिच रत्ना नहीं त्रिदना नक्षत्र है आ को को श्री कृष्णा में अबाल को वही किसे कर दो भानी द्रव्य बढ़ई नमन बाहिन
ಏನು ಮಾಡತ್ತೀವ? ಏನು ಮಾಡತ್ತ ಇವ ಸ್ವಾಮಿ ಕಚ್ಬಿ ಸ್ವಾಮಿ ಏನಲ್ಲ ನೀವು ತಿಳಿಯವತ್ತ
ನೀವು ಅಂತಾಗ ಇವಾಗ ಕಚ್ಚಿ ಪಿಚಿನೇ ಇದ್ದಿರ್ಬೇಕು
ಹ್ಯಾಂಗೇನಪ್ಪ ನಮಗೆ ಸುದ್ದಿ ಮಾಡ್ತಾನೋ ಏನು ಮಾಡ್ತಾನೋ
अली का मोदिया भूकु काम दिसी अल्ली का बड़ा भो कमी होता ही।
ಸ್ವಾಮಿಗಳೇ?
ಹೇಳಪ್ಪ ಏನಾಯ್ತು?
ಏನು ಮಾಡತ್ತೀರಿ? ಇದೇನು ನಮ್ಗೇನು ತಿಳಿಯವತ್ತಲ್ಲ.
ಏನಪ್ಪ ನಿಮ್ಮ ಹುಡುಗಿ ನಕ್ಷತ್ರ ನೋಡಬೇಕಾಗಿತ್ತು, ಒಳ್ಳೇದದ ಸರಿ ಅದ ನೋಡಬೇಕಾಗ್ಯದ. ನಾವು ಎಲ್ಲ ಹಂಗೆ ಹಿಂದಿ ಒಳಗೆ ಓದ್ತು ಅದನ್ನು ನೋಡಬೇಕಾಗ್ಯದ.
ಏನು ನೋಡ್ತಾನ ನೋಡಿ ಕೇಳ, ನೀ ಎಷ್ಟು ಕೇಳ, ಏನು ಏನು ನನಗೂ ಏನು ತಿಳಿಯವತ್ತಿದ.
ಸ್ವಾಮಿಗಳೇ.
ಹೇಳವ.
ಇದೇನು ತೆಲುಗು ಒಳಗೆ ಭಾಷೆ ಹೊಡ್ಯಾಕತ್ತಿರೋ ಏನು ಇಂಗ್ಲೀಷ್ ಒಳಗೆ ಹೊಡ್ಯಾಕತ್ತಿರೋ ಎದ್ರಾಗ ಹೊಡ್ಯಾಕತ್ತಿರೋ ಅಂತ ತಿಳ್ಕೊಬೇಕ್ರಿ ಸ್ವಾಮಿಗಳು ನಾವು.
ನಾ ಮಾತಾಡೋದು ಅವ ತೆಲುಗು ಒಳಗಮ್ಮ. ಅಭಿ ಒಕೋನಿ ಕಬಾಗ್ ಚೀನಿ ಕತಿನಾ ಚೈನಾ ಹೋ ಚಬಾಕಾನ್ ಕೈಸ್ತಿ ಕಾಚ
ಓ ಸ್ವಾಮಿಗಳೇ, ಎಷ್ಟು ಗಪ್ರಿ, ನಮಗ ಅಂತ ತಿಳಿಯಂಗಿಲ್ರಿ. ಏನಿದ್ದು ಕನ್ನಡದಾಗ ಹೇಳ್ರಿ, ತಿಳಿತಾವ್ರಿ.
ಅಲ್ಲ ಬಡ ಅನ್ನೊಂದು ಇದು. ಸ್ವಾಮಿಗಳು ಹೋಗಿ ಕೃಷ್ಣಂದು ಏನಂತದ
ಓ ಸ್ವಾಮಿಗಳ, ನಮ್ಗೆ ಏನು ತಿಳಿಯಲ್ರಿ, ಕನ್ನಡದಾಗ ಹೇಳ್ರಿ.
ಕನ್ನಡದಾಗ ಹೇಳ್ಬೇಕಾ?
ಹ್ಞೂ ರೀ.
ಹೆಂಗ್ರಿ ನಿಮ್ಗೆ ತಿಳಿಯಂಗಿಲ್ಲ ಅಂದ್ರೆ ಎಂಥ ಭಾಷೆನೇ ಇದು?
ಏನ್ರಿ ನಾವು ರ ಬಿಟ್ಟ ಬರಲ್ಲ ನನ್ನ ಹೆಂಡತಿಗೆ ನನಗೆ, ನಾವು ಎಲ್ಲ ಅನ್ಪಡ್ ಮನುಷ್ಯ ರೀ.
ಕರ್ನಾಟಕದ ರಾಜ್ಯ ಮನುಷ್ಯ ನೀ ಇದ್ದು ನಿನ್ನ ಅಂಶ ಭಾಳದ ಇಲ್ಲಿ ತೋರಿಸ್ತದ. ನಿನ್ನ ಮಗಳಟ್ಟೆ ನಿನ್ನ ಕಾಡ್ಲಕತ್ತಾರ ಇಬ್ಬರಿಗೆ ಗಂಡ ಹೆಂಡತಿಗೆ.
ಅದನ್ನ ರೀ ನನ್ನ ಮಗಳು ಸುದ್ದಾಗಂಗೆ ಒಂದು ಏನು ಮಾಡ್ತೀರಿ ಮಾಡ್ರಿ.
ಮಗಳ ನಕ್ಷತ್ರ ಏನದ ಗೊತ್ತದೇನು?
ಹಾಂ ರೀ.
ಶುಭ ನಕ್ಷತ್ರದಾಗ ಹುಟ್ಟ್ಯಾಳ.
ಹ್ಞೂ
ಮುಂದೆ ಏನಾಗಬೇಕಾಗಿದೆ ಅಂದ್ರೆ ಸೂಕ್ಷ್ಮ ನಕ್ಷತ್ರ ಹೋಗ್ಬೇಕತ್ತಳಕರೆ ಇನ್ನ ದಂಡಿನೇ ಸಿಗುವಲ್.
ಈಗ ಒಟ್ಟು ನನ್ನ ಮಗಳು
ಕಚ್ಪಿಚಿ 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 ನಡೆದು ಬಿಟ್ಟೈತಿ.
ಕಜ್ಬಿಜಿ ಅಂದ್ರೇನು?
ಇನ್ನ ಸುಮ್ಮ
ಏನು ಮಾಡಬೇಕು? ಕಚ್ಪಿಚ್ಚಿ ಕಚ್ಪಿಚ್ಚಿ ಅಂದ್ರೆ ಗೊತ್ತಾಗಲ್ಲ.
ಏನು
ಗುರುಗಳೇ ಗಪ್ರಿ ಗುರುಗಳೇ, ಕಾಚಿ ಪಿಚಿ ಕಾಚಿ ಪಿಚಿ ಏನ್ರಿ?
ಓ ಅಮ್ಮ, ಹ್ಞೂ ಎಂಥ ತಲೆ ತಿಂತೀರಮ್ಮ ನೀವು? ಕಚ್ಚಿಪಿಚ್ಚಿ ಕಚ್ಚಿಪಿಚ್ಚಿ ಅಂದರೆ ಗೊತ್ತಾಗಲ್ಲ. ಎಲ್ಲ ಕಲಿಸಿ ನಮಗೆ ಮೊದಲೇ ಕಚ್ಪಿಚ್ಚಿ ಸ್ವಾಮಿಗಳು ಅಂತಾರೆ, ನಾವು ಕಚ್ಪಿಚ್ಚಿನೇ ಹೇಳಬೇಕಿಲ್ಲ.
ಹಾಂ
ಅಂದ್ರ ನೀವು ಕಚಿಪಿಚಿ ಆದ್ರ ನನ್ನ ಮಗಳು ಕಚಿಪಿಚಿ ಆಗ್ಯಾಳೇನ್ರಿ?
ಹೌದು, ಕಚ್ಪಿಚ್ಚಿ ಆಗ್ಯದ.
ಅದು ಹೆಂಗ್ರಿ ನಮ್ಮ ಮಗಳಿಗೆ ಕಚ್ಚಿ ಬಿಚ್ಚಿ ಆಗ್ತಾಳ?
ಅಲ್ಲ, ನಿಮಗೆ ಏನು ಹೇಳ್ಬೇಕು?
ಹ್ಯಾಂಗ್ರಿ ಗುರುಗಳು, ಏನು ಕಳ್ಸಿಬಿಟ್ರಿ?
ಹೇಳಿ ಮಾತಾಡ್ತೀರಿ ನೀವು. ನಿಮ್ಮ ಮನೆಗೆ ಬರಬೇಕಾ ಬೇಡ?
ಏನು ಇಲ್ರಿ, ಏನು ಏನು ಏನಾರ ಮಾಡ್ಯಾರ್ರಿ?
ನಮ್ಗೆ ಅದಕ್ಕೆ 12,000 ರೂಪಾಯಿ ರೊಕ್ಕ ಕೊಡ್ರಿ, ನಾನು ಹೋಗಿಬಿಡ್ತೀನಿ.
ಏನಾರ
ಗುರುಗಳೇ ಇನ್ನೊಮ್ಮೆ ಹೇಳ್ರಿ, ಅದು ಏನ್ರಿ ಅದು?
ಹೇಳಮ್ಮ. ಆ ಟಚಿಂಗ್ ಟಚಿಂಗ್ ಅಂದ್ರೆ ಅದು ಮಗಳು ಹಂಗೆ ಒಬ್ಬದ್ರ ಮ್ಯಾಗ ಮನಸ್ಸು ಕೊಟ್ಟು ಕೂಡಿರ್ತಾರೆ, ಅದಕ್ಕೆ ಟಚಿಂಗ್ ಟಚಿಂಗ್ ಅಂತಿರ್ತಾರೆ.
ಹ್ಞೂ ರೀ.
ಅದು
ಅಂದ್ರ ನನ್ನ ಮಗಳಿಂದು ಟಚಿಂಗ್ ಟಚಿಂಗ್ ಆಗೈತ್ರಿ.
ಆಗ್ಯದಮ್ಮ, ಅದು ಆಗ್ಯದ.
ಏನು ಏನು ಟಚಿಂಗ್ ಟಚಿಂಗ್ ಅಂದ್ರೆ
ಹೆಸರು ಬಂದಾರ
ಏನ್ರಿ?
ಅಂದ್ರ ಗುರುಗಳೇ ನಾ ಹ್ಯಾಂಗ್ ಮಾಡಿರಿ? ಟಚಿಂಗ್ ಆಗೈತ್ರಿ ಈಗ?
ಈಗ ಅದಕ್ಕೆ ಒಂದು 12,000 ರೂಪಾಯಿ ರೊಕ್ಕ ಕೊಟ್ರೆ ನಾವು ಹೋಗಿ ಅದನ್ನು ಮಂತ್ರ ಔಷಧಿ ತೊಗೊಂಬರ್ತೀನಿ. ಜಿಲ್ರರ ಅಂಗಡಿಗೆ ಅದು ಹೋಗಿ ಅದನ್ನೆಲ್ಲ ಮಾಡಿಕಟ್ಟು ಅದನ್ನು ಶುದ್ಧ ಮಾಡಿ ಇದು
ಮುಗಿದೋಯ್ತು,
ಏನೈತಿ ಏನದು
ಬಗೆಹರಿಸಬೇಕಾಗಿದೆ.
ನನ್ನ ಮರ್ಯಾದೆನೇ ಹೋಯ್ತು.
ಟಚಿಂಗ್? ಇಂಥ ಮಗಳು ಹಿಡ್ದ್ಯಾ ನೀ?
ಏನು ನೀವು ಗಂಡ ಹೆಂಡತಿ ಚಿಂತೆ ಮಾಡ್ಲಕತ್ರಿ? ಆ ಭೂಮಿ ಈಶಾ ಕೃಷಿ ನಕ್ಷತ್ರ ಕೊಕ್ಕಿ ನಮಃ, ಹೊಕ್ಕಿ ಕೃಷ್ಣ ನಮಃ, ಶ್ರೀ ನಿವೇಶ್ವೇ ನಮಃ, ಹರಿ ನಾರಾಯಣ ನಮಃ, ನಹಶ್ರೀ ಕೃಷ್ಣ ನಮಃ.
ಗುರುಗಳೇ ಅವೆಲ್ಲ ಬಿಡ್ರಿ,
ಒಟ್ಟು ನಮ್ಮ ಮಗಳ ಸುದ್ದ ಆಗ್ಯಾರ ಮಾಡಿ.
ಸುದ್ ಮಾಡ್ರಿ ಅದು ನಿಮ್ಮ ಮಂತ್ರ ನೋಡ್ರಿ ಅದು.
ಹಾಂ
ಏನಮ್ಮ ನಿಮ್ಮ ಮಗಳದು ಭಾಳ ಸಂಕಟದ. ನೀವು ಮಾಡಬೇಕಾದ್ರೆ ಗಂಡ ಹೆಂಡತಿ ಒಂದು ಸರಿಯಾಗಿ ರೂಪನೂ ಕಲಿಸಬೇಕಾದ್ರೆ ನಿಮ್ಗೆ ಅದು ಸ್ನೇಗುದಿಲ್ಲ, ಅದು ಟಚಿಂಗ್ ಆಗ್ಯದ. ಏನು ಮಾಡಬೇಕು
ಇಲ್ರಿ, ಎಟ್ಟರ ಬರ್ತದ ಬರ್ಲಿ ಖರ್ಚು, ನಾವು ಮಾಡ್ತೇವ್ರಿ, ಅದನ್ನ
ಹಾಂ
ನೋಡಪ್ಪ.
ಮಾಡ್ರಿ. ಮತ್ತೆ ಏನು ಮಾಡ್ಬೇಕ್ರಿ?
ಮನಸ್ಸು ಕೊಟ್ಟಿದ್ದು ಒಂದು ಲವ್ ಸ್ಟೋರಿ ಮಾಡಿಟ್ಟಿದ್ದಾಳಕಿ ಕಾಲವನ್ನು ಮಾಡಿದ್ರೆ ಅಂತರ ನಮಗೀಗ ದಕ್ಷಿಣ ಕೊಡ್ರಿ, ನಾವು ಮುಗಿಸ್ತಾ ಇದ್ದೀನಿ ಕಾರ್ಯಕ್ರಮವನ್ನು, ನಾವು ಹೋಗ್ಬೇಕು.
ಮಗಳು ಸುದ್ದ ಆಗ್ಬೇಕಂದ್ರೆ ಏನಾರ ಮಾಡಬೇಕು. ಏ ಅದು ಮಗಳು ಸುದ್ದ ಆಗ್ಬೇಕಂದ್ರೆ ಏನಾರ ಮಾಡಬೇಕು, ಮಾಡ್ತೀವ್ರಿ. ಹಾಂ ಎಷ್ಟು ಎಟ್ರಿ?
12,000 ರೂಪಾಯಿ ಬರ್ತದೆ ಅದಕ್ಕೂ.
ಆಯ್ತು ರೀ ಗುರುಗಳೇ, 12,000 ರೂಪಾಯಿ ಕೊಡ್ತೇನೆ ರೀ.
ಅದನ್ನೆಲ್ಲ ಶುದ್ಧ ಮಾಡಿ ಕೊಡ್ತೀನಿ,
ಹ್ಞೂ ಆಯ್ತು, ನನ್ನ ಮಗಳಿಗೆ ಕರೆಸ್ಲಿ ರೀ.
ಆಯ್ತು ಆಯ್ತು.
ಶುದ್ಧ ಮಾಡಿ ಕೊಟ್ಟು ಬಿಡ್ತೀನಮ್ಮ.
ಮಗಳ ಕರ್ಸೋಣ ಬೇಡ್ರಿ.
ಆ ಕರೆಸ್ರಿ, ಮಗಳನ್ನ ಹಾಕಿ ಮಂತ್ರ ಹಾಕಿ ಆಶೀರ್ವಾದ ಮಾಡಿ ಬಿಡ್ತೀನಿ.
ಹ್ಞೂ ಆಯ್ತು ರೀ. ಸೌಮ್ಯ, ಏ ತಂಗಿ ಸೌಮ್ಯ, ಏ ಬಾರ ಹೊರಗ.
ಫ್ರೀಯಾಗಿ ಕೋಲ್ಡ್ ಆಗಿ ಮಾತಾಡ್ಬೇಕ್ರಿ ಅದನ್ನ.
ಹಲೋ, ಏನು ಮಾಡಾಕತ್ತಿ?
ಗಡ್ಬಡ್ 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 ಅಂದ್ರ
ಏನಿಲ್ಲ, ಮನಸ್ಸು ಬರುವಲ್ದ ಅಮ್ಮ.
ಶೂಟಿಂಗ್ ಅಂದ್ರೆ ಹೆಂಗೈತಿ ಅಂತ ಹೇಳಿದ್ರೆ ಅದು ಪೂರಾ ಜಗ ಕೋಟಿಂತರ ರೂಪಾಯಿ ಮಂದಿ ನೋಡ್ತಾರೆ.
ನೀ ಯಾವಾಗ ಬರ್ತಿ ಮೀಟ್ ಆಗಕ್ಕೆ? ಜಲ್ದಿ ಬಾ, ನಿನ್ನ ಮುಖ ನೋಡ್ಬೇಕು ಅನ್ಸಕತ್ತೈತಿ ನನಗೆ.
ಯಾಕಂತಂದ್ರೆ
ಅಂಥದ್ದು ಅದು
ನಮ್ಮ ಅವ್ವ ಅಪ್ಪ ಒಂದು ಹುಡುಗ ನೋಡಕತ್ತಾರ, ಅದೊಂದು ಚಿಂತೆ ನನಗೆ.
ಅವ್ರನ್ನು ಅಸಹ್ಯ ಆಗಬಾರ್ದು.
ಹೆಂಗೆ ಮಾಡುತ್ತೆ ಹಂಗೆ ಬರಬೇಕು.
ನಂಗೆ ಜಲ್ದಿ ಮದ್ವೆ ಮಾಡ್ಕೊಂಬಿಡುವಲ್ಲ,
ಅಷ್ಟೇ ಬೇಕಾದ್ರೆ ಹಂಗೆ
ನೀವು ಬೆಸ್ಟ್ ಇದ್ದೇನು
ನಿಂಗೆ ಬಿಟ್ಟು ಇರಕ್ಕೆ ಆಗುವಲ್ದು ನಂಗೆ.
ಮಾಡಿದ್ದೆ ಅಂದ್ರೆ ಚಂದ ಇರ್ತೈತೆ. ಏನು ಮಾಡಿದ್ದಿಲ್ಲ ಅಂತ ಇರ್ತೈತೆ.
ಸಿಗ್ತೀವ ಸಂಜೆಕ?
ಅಂಥವ್ರು ನೋಡೋರಿರ್ತದ, ಹಂಗೆ ನೋಡೋರು
ಹ್ಞೂ ಸರಿ ಆಯ್ತು.
ಅವ್ವ ಇರ್ತಾಳ್ರಿ ಆಕಿ ಯಾವ
ಎದ್ರಾಗ.
ಹಲೋ ಮಮ್ಮ, ನನ್ನ
ನೆನ್ಸಿನವ ಆತ
ಹ್ಞೂ
ಫ್ರೆಂಡ ಫೋನ್ ಮಾಡಕತ್ತಾಳ, ಇರು ಮಾತಾಡ್ತೀನಿ ನಿನ್ನ ಕೂಡ ಆಮೇಲೆ.
ಹುಡುಗಿದ ಅವ್ವ ಇರ್ತಾಳ್ರಿ. ನಮ್ಮ ಹುಡುಗಿ ನೋಡಾಕ್ ಬರ್ಬೇಕ್ರಿ.
ಹ್ಞೂ
ನನ್ನ ಮಾವ ನನ್ನ ತಮ್ಮ ರೀ,
ಹ್ಞೂ
ಹಲೋ, ಹೇಳ.
ನೀವು ನಾವು ರೀ. ಆ ಹುಡುಗಿ
ಅವ ಅವ ಅವ್ನು ನೋಡ್ಬೇಕು.
ಲೇ,
ಇವ್ರ ಅಪ್ಪ ಆಗ್ತಾರ್ರಿ,
ಹ್ಞೂ
ಯಾರೋ ನಮ್ಮ ಮನೆಗೆ ಕಚ್ಬಿ ಸ್ವಾಮಿಗಳು
ಹುಡುಗಿನ ಅಪ್ಪ ರೀ.
ಹಾಂ
ಕರ್ಸ್ಯಾರ್ಲೇ.
ನೋಡಾಕ್ ಬರ್ತಾರೆ, ನಾವು ನೋಡಾಕ್ ಬರುದ್ರಿ ಅವ್ರ ಮನೆಗೆ.
ಹ್ಞೂ, ನಂಗೆ ತೋರ್ಸ್ಲಾಕತ್ತಾರ ಅವ್ರಿಗೆ.
ಹ್ಞೂ
ಏನಾಗೈತೆ ನೋಡ್ರಿ ನಮ್ಮ ಮಗಳಿಗೆ ಅಂತಂದು.
ಒಂದ್ ತಾಸು ಇರ್ತೇನ್ರಿ, ಒಂದ್ 2 ಸೀನ್, ಒಂದ್ ಕ್ಯಾಮ್ರಾ
ಏನು ಮಾಡ್ಬೇಕ್ಲೇ ತಿಳಿವಲ್ದು. ನಮ್ಮ ಮಮ್ಮಿ ಕರ್ಯಾಕತ್ತಾಳ ಈಗ.
ಹುಡುಗಿ ಅದ,
ಹ್ಞೂ ಹೋಲ ಸರಿ, ನಿಂಗೆ ಆಮೇಲೆ ಫೋನ್ ಮಾಡಿ ಹೇಳ್ತೀನಿ ಏನೈತೆ ಏನಿಲ್ಲ ಅಂತ.
ಹುಡುಗ ಬರಲ್ಲ.
ಇವನೇ ಹುಡುಗ.
ಹ್ಞೂ ಸರಿ, ಬಾಯ್.
ಹಾಂ ಹುಡುಗಿ ಅವ್ವ ಅಪ್ಪ
ಹಾಂ ಬಂದೆ ಮಮ್ಮಿ. ಏನು ಮಮ್ಮಿ?
ಬಾರವ ನೀನೇ ಕರೆ.
ಬಾ ಇಲ್ಲಿ ಕುಂದ್ರ ಬಾ.
ಯಾರು ಮಮ್ಮಿ ಅವರು?
ಕುಂದ್ರ ಮೊದಲ.
ಕೊಡ್ರಮ್ಮ, ಕೊಡ್ರು ಕೊಡ್ರು.
ಯಾರ ಮಮ್ಮಿ ಅಂದ್ರೆ ಏನು ಹೇಳ್ಬೇಕು, ಸ್ವಾಮಿಗಳು ಕರ್ಸಿದೀವು.
ಯಾವ ಸ್ವಾಮಿಗಳು?
ಕಾಚಿ ಪೀಚಿ ಸ್ವಾಮಿಗಳು ಇವ್ರು.
ಕಚ್ಬಿಚ್ಚಿ ಸ್ವಾಮಿಗಳ?
ಹಾ.
ಎದಕ್ ಬಂದಾರ ಇವ್ರು?
ಎದಕ್ಕಿಲ್ಲ, ನಿನ್ನ ಆರಾಮಿಲ್ಲತ್ತಿಲ್ಲ ಬಂದು.
ನಿನಗ ಆರಾಮಿಲ್ಲಲ್ಲ,
ಹಾ.
ಹಾ,
ಬಂದ್ ಬಂದ್ ಮಕ್ಕೊಳಕತ್ತಿಲ್ಲ ಮನ್ಯಾಗ. ನಮಗೂ ಸ್ವಲ್ಪ ತಿಳಿಬೇಕಲ್ಲ, ನಮಗೂ ಏನಂತ ನಮಗ್ ಗೊತ್ತೇ ಆಗತ್ತಿಲ್ಲ. ಅದಕ್ಕೆ ಸ್ವಾಮಿಗಳು ಬಂದಾರ.
ಹೌದಾ?
ಏನು ಆಲಾತದಮ್ಮ ನಿನಗೆ?
ನನಗೇನು ಆಗಿಲ್ರಿ ಸ್ವಾಮಿಗಳು.
ಕೈತಾ ನಮ್ಮ ನೋಡೋನು.
ಯಾಕ್ರಿ ಕೈ ಎದಕ್ರಿ?
ಅದು ನೋಡ್ಬೇಕಾದ್ರೆ ನಕ್ಷತ್ರಗಳು.
ಕೊಡ ನಿನ್ನದು ಕೊಡ, ಕೈ ಕೊಡ.
ನಿನಗೆ 13 ನಕ್ಷತ್ರದಲ್ಲಮ್ಮ, 13 ನಕ್ಷತ್ರ ಎಲ್ಲ ಟಚಿಂಗ್ ಟಚಿಂಗ್ ಅನ್ನೋದಲ್ಲ ನಿಮ್ಮ ಎಲ್ಲ.
13 ಅಂದ್ರೆ ಏನಿದೆ?
ಟಚಿಂಗ್ ಟಚಿಂಗ ಮಮ್ಮಿ, ಇವ್ರು ಯಾವ ಸ್ವಾಮಿಗಳು? ಟಚಿಂಗ್ ಟಚಿಂಗ್ ಹೇಳೋ ಸ್ವಾಮಿಗಳ ಏನ್
13 ನಕ್ಷತ್ರಗಳು ಕೂಡ್ಯಾವ.
ಕಾಚಿ ಬೀಚಿ ಸ್ವಾಮಿಗಳು ಇವ್ರು.
ಕಚ್ಚಿಬಿಚ್ಚಿ ಸ್ವಾಮಿಗಳವರು.
ಕಚ್ಚಿ ಪಿಚ್ಚಿ ಸ್ವಾಮಿಗಳ?
ಏನಪ್ಪ
ಹಾ.
ಅಲ್ರಿ ಸ್ವಾಮಿಗಳ, ಎಷ್ಟು ಎಷ್ಟು ನಕ್ಷತ್ರ ಅಂದ್ರಿ?
ನಿನ್ನ 13 ನಕ್ಷತ್ರಗಳು ಕೈಯಲ್ಲಿ ಅಂಗೈಯ ಚಕ್ರ ಅದ ಇದ, ಮತ್ತು ನಿನ್ನ ಮನಸ್ಸು ಬಂದಲ್ಲಿ ಓಡುವಂಥ ಟಚಿಂಗ್ ಇಟ್ಕೊಂಡಿರಿ.
ಗುರುಗಳ, ಕಚ್ಬಿಜಿ ಗುರುಗಳ, ಒಟ್ ನನ್ನ ಮಗಳು ಚಂದ ಇರಂಗ ನೋಡ್ರಿ.
ನನಗೆ ಯಾವ ನಕ್ಷತ್ರ
ಚಂದಾಗಿರ್ಬೇಕಾದ್ರೆ ನೋಡಪ್ಪ, ಒಬ್ಬರು ಮನಸ್ಸು ಕೊಟ್ಟಾಳ, ಲವ್ ಸ್ಟೋರಿ ಮಾಡಿದ್ದಾಳ, ಅದನ್ನು ನಿಮ್ಮ ಗಂಡ ಹೆಂಡತಿಗೆ ಹೇಳ್ತೀನಿ.
ಹಾ ಹಾ ಹಾ. ಏನದು ಲವ್ ಸ್ಟೋರಿ ಅಂದ್ರೆ?
ಹಾಂ
ಏನ್ ಮಾಡ್ ಬಂದಿ?
ಏನ್ ಹುಡುಗಿ ಏನ್ ಮಾಡಿ?
ಇಲ್ಲ ಪಾಪ, ನಾ ಏನು ಮಾಡಿಲ್ಲ.
ಹಾ, ಮಾಡ್ಲಾರ್ದ ಹೇಳ್ತಾರ ಮತ್ತೆ.
ನೋಡು, ನಿಮ್ಮ ಮಗಳ ಸುಳ್ಳು ಹೇಳ್ತಾಳಂದ್ರೆ ಹೆಂಗೆ ಹೇಳೋದು?
ಅದು ನೋಡ್ರಿ ಗುರುಗಳ, ಚಂದಾಗಿ ನೋಡಿ ಕಿಶನ್ ನನ್ನ ಮಗಳು ಸುದ್ದಾಗಂಗ ಮಾಡ್ರಿ.
ನೋಡಪ್ಪ, ಅಷ್ಟು ಖರ್ಚಾಗ್ತದ.
ಬಾಯಿ ಕಡೆ ಮುಗ್ಗುಸ್ರಿ, ನಿನ್ನ ಅವನು ಹಿಂಬರ್ಗಿ ಹೋಗ್ತಲ್ಲ ಬಾಯಿ ಕಡೆ.
ಆಶೀರ್ವಾದ ಮಾಡ್ತೀನಿ, ಅವ್ರಿಗೆ ಬಂದಂಥ ಕಂಟಕಗಳನ್ನು ಬಯಲು ಮಾಡ್ತೀನಿ.
ಅವ್ರಿಗೆ ಆಶೀರ್ವಾದ ಮಾಡ್ರಿ.
ಆದರೆ ಆಯಿತಾ, ಆಕೆಗೆಲ್ಲ ತ್ರಾಸನ್ನು ಆಶೀರ್ವಾದ ಮಾಡ್ತೀನಿ.
ಹಾ, ಹೇಳ, ನೀನು ಹೇಳಕ್ಕಿಗೆ ಚಂದಂಗೆ.
ಓಂ ಕೃಷ್ಣ ದೋಹಾಮ ಖುಷಿ ಬದ್ದಿ ದೃಷ್ಟಮೇ ಗುಣಃ ಓಕೆ ಇಷ್ಟ ಬದ್ದು ಮಹಿ. ಹಲೋ ಬೈ, ನಿನಗೆ ಎಲ್ಲಾನು ಕಂಟಕನು ಬಯಲು ಮಾಡ್ತಾ ಇದ್ದೀನಿ. ನಿನಗೇನು ತ್ರಾಸು ಬರಲ್ಲಂಗ ಆರಾಮ್ ತಗೊಂಡು ಒಂದು ಸ್ವಲ್ಪ 2 ತಿಂಗಳ ಸ್ವಲ್ಪ ತಲೆಗಿಂದ ಎಲ್ಲ BP ಕಳ್ಕೊರಮ್ಮ.
ಹ್ಞೂ ಅಂದ್ರಿ.
ಹಾಂ, ಒಂದು ಸಂಕಟದ ಈಕಿಗೆ, ಆ ಸಂಕಟನೂ ಎಲ್ಲ ಕಂಟಕ ಬಯಲು ಆಗ್ತದೆ.
ಹಾಂ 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 ರೀ.
ಏನು ಒಂದು ಸ್ವಲ್ಪ ನೀವು ಆ ದೇವ್ರ ಗ್ರಹಗಳು ಇರ್ತಿರ್ತಾವ, ಶನಿ ದೇವರಿಗೆ ಹೋಗಿ ಸ್ವಲ್ಪ ಹೋಗಿ ಕಳೆದು ಮಾಡಿ ಬರ್ರಿ.
ಆಯ್ತು ಆಯ್ತು.
ಇಲ್ಲ ಗುರುಗಳೇ, ನೀವು ಆತರ ಹೇಳಿಲ್ರಿ ನನಗ.
ಮತ್ತೆ ಹೆಂಗೆ ಹೇಳ್ಬೇಕಮ್ಮ?
ನೀನು ನನ್ನ ಮಗಳು ಟಚಿಂಗ್ ಟಚಿಂಗ್ ಆಗಿತ್ತು ಅಂತ ಹೇಳಿಲ್ರಿ. ಅದೇ ರೀ ಇದು.
ನೋಡಮ್ಮ, ಅದನ್ನೇ ಈಗ ಆಶೀರ್ವಾದ ಮಾಡ್ತೀನಿ, ಅದೆಲ್ಲ ಕಮ್ಮಿ ಆಗಂಗೆ ಯಾವುದು ತಲೆಯಾಗ ಟೆನ್ಷನ್ ಬರಲ್ದಂಗೆ ಕಮ್ಮಿ ಮಾಡಿಸಿಬಿಡ್ತೀನಿ, ಮಂತ್ರ ಹಾಕಿ ಬಿಡ್ತೀನಿ,
ಅಷ್ಟ್ ಮಾಡ್ರಿ ಗುರುಗಳೇ.
ಅಟ್ ಮಾಡ್ರಿ ಗುರುಗಳು ನಮ್ಮ ಮಗಳಿಗೆ.
ಆಯಿತಾ? ಆಶೀರ್ವಾದ ಮಾಡ್ತೀನಿ ನೋಡಮ್ಮ.
ಹಾಂ,
ತೋಮ್ ಶಿವ ಭಕ್ತಿಯ ಅಂದರೆ ಕಳಿಸಿ ನಿನ್ನ ಮಗಳ ಒಳಗೆ ಹೋಗಲಿ.
ಆಯ್ತು ಅಮ್ಮ, ಹೋಗಿ.
ನೀವು ಹೋಗು, ಒಳಗೆ ಹೋಗು.
ಆಯ್ತು
ಆಯ್ತು, ನೀವು ಒಳಗೆ ಹೋಗು. ಗುರುಗಳೇ, ಮುಂದೆ ಹ್ಯಾಂಗ್ರಿ ಈಗ?
ಹೇಳಮ್ಮ. ಈಗ ನೋಡಮ್ಮ, ನಮ್ಮದು ಎಷ್ಟದಲ್ಲ ನಮ್ಮ ದಕ್ಷಿಣ ಅದನ್ನು ಕೊಡ್ರಿ.
ಹ್ಮ್ ಹ್ಮ್
ನಿಮಗೆಲ್ಲ ಏನಿದ್ದಿದ್ದು ಅದು ಕಂಟಕ ಎಲ್ಲ ಬಯಲು ಮಾಡಿ ಕೊಟ್ಟು ಬಿಡ್ತೀನಿ.
ಆಯ್ತು ರೀ ಗುರುಗಳು,
ಹಾಂ,
ಎಷ್ಟೋ
ಆಯ್ತು
ಆಗ್ಬೇಕ್ರಿ ಗುರುಗಳು, ಎಷ್ಟು ತನಕ
ನೋಡಮ್ಮ, ಇನ್ನೂ ನಿಮ್ಗೆ ಕಮ್ಮಿನೇ ಹೇಳಿದ್ದೆ ನಾನು, ದುಡ್ಡು ಹೇಳಿದ್ದು ಅದು ಇನ್ನೂ 10-15 ಸಾವಿರ ರೂಪಾಯಿ ಬರ್ತಿತ್ತು. ಅದಕ್ಕೆ ನಿಮ್ಗೆ 3-4 ಸಾವಿರ ರೂಪಾಯಿ ಕಮ್ಮಿ ಮಾಡಿ ತೊಗೋಬೇಕಂತ ನಾನು ಹೇಳಿದೆ ಅಷ್ಟೇ ಆಯ್ತಲ್ಲ.
ಆಯ್ತು ಆಯ್ತಾ, ಹುಡುಗಿ ಆರಾಮಲ್ಲಿ ರೊಕ್ಕ ಹೋಗ್ಲಿ, ಆದ್ರೆ ಹುಡುಗಿ ಆರಾಮಲ್ಲಿ.
ಆರಾಮ ಆಗ್ತದೆ. ನಿಮ್ಮ ಮಗಳ ಕಂಟಕನೇ ಬಯಲು ಮಾಡಿಸಿ ಕೊಡ್ತೀನಿ, ಆಯ್ತಾ?
ಆಯ್ತು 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 ಗುರುಗಳು.
ಒಳ್ಳೇದ, ನಿಮ್ಗೆಲ್ಲಾದ್ರೂ ಕೂಡಿಸಿ ಬಿಡ್ತೀನಿ.
ಗುರುಗಳೇ, ಅದು ಮಾಡ್ರಿ.
ಆಯ್ತು ಆಯ್ತು,
ಹ್ಞೂ
ಅದು ನೀವೇನಂದ್ರಲ್ಲ ಟಚಿಂಗ್ ಟಚಿಂಗ್ ಅಂತ, ಅದನ್ನ ನೋಡ್ರಿ, ಆ
ಅದನ್ನು ಬಿಡ್ಬೇಕ್ರಿ ಗುರುಗಳ.
ಅದನ್ನೇ ಅದೇ ಕಂಟಕ ಸಲಹೆಗೇ ಇಟ್ಟು ಹಣ ತಗೊಂಡು
ಟಚಿಂಗ್ ನೋಡ್ರಿ, ಹಿಂಗ್ ದೂರ ಮಾಡ್ರಿ.
ಹಾಂ ಮಾಡ್ತಾರೆ ಮಾಡ್ತಾರೆ, ರೊಕ್ಕ ಕೊಡ್ತಾರೆ, ಮಾಡ್ಲಾರ್ದಿರ್ತಾರ ನಾವು.
ಅದನ್ನು ಖರ್ಚು ಮಾಡಬೇಕಾಗದೆ. ಹತ್ರನತ್ರ ದೂರ ಮಾಡಿಸಿ ನೀವು ಎಲ್ಲಿ ಹೇಳ್ತಿರಲ್ಲ ಗಂಡ ಹೆಂಡತಿ ಒಪ್ಪಂದ ಆಗಂಗೆ ನಿಮ್ಮ ತಾಯಿ ತಂದೆ ಮಾತು ಕೇಳಂಗೆ ನಾನು ಮಾಡಿಕೊಡ್ತೀನಿ, ಆಯ್ತಾ?
ಹಾಂ ಆಯ್ತು ಆಯ್ತು ಗುರುಗಳು.
ಆಯ್ತು ಗುರುಗಳೇ, ಅಷ್ಟೇ ಮಾಡ್ರಿ.
ಒಳ್ಳೇದ, ನಾನು ಹೋಗಿ ಬರ್ತೀನಿ, ನಮ್ಮ ದಕ್ಷಿಣೆ ಕೊಡ್ರಿ.
ಹಾಂ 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 ಆಯ್ತು ಗುರುಗಳು.
ಹ್ಞೂ.
ಹಾಂ
ರೀ ಈಗ ಹ್ಯಾಂಗೆ ಮಾಡಮ್ರಿ ಈಗ? ಈಗಂತ್ರ ಗುರುಗಳಂತ್ರ ಹಿಂಗೆ ಹೇಳ್ಯಾರ್ರಿ, ಮತ್ತು ಈಕಿಗೆ ಸಾಲಿ ಕಳ್ಸುನು ಬ್ಯಾಡ್ರಿ ಈಗ.
ಬೇಡ, ಗುರುಗಳು ಹೇಳ್ಯಾರು ರೊಕ್ಕ ಎಟ್ಟು ಹೇಳ್ಯಾರ ಕೊಡುನು, ಅದು ಮೊದಲು ಸುದ್ದಿ ಮಾಡ್ಸೋನು, ಸುದ್ದಿ ಮಾಡಿ ಮುಂದಿಂದ ಮದ್ವಿನ ಮಾಡ್ಕೊಂಡ್ರೆ ಮದ್ವಿನ ಮಾಡಿಕೊಂಡು ಕಾಲೇಜ್ ಹೋದ್ರೆ ನಡೀತೈತೆ, ಆ ಕಾಲೇಜ್ ಕಳ್ಸೋನು.
ಹ್ಞೂ ಹ್ಞೂ ಕಾಲೇಜ್ ನನಗೆ ಬ್ಯಾಡ ಅನಸ್ತೈತ್ರಿ ನನಗಂತ್ರ.
ಸುಳ್ಳ. ಆಯ್ತು ಆಯ್ತು, ಅಷ್ಟ ಮಾಡೋನು.
ಅಂದಂಗೆ ಅದು ಬೆಂಗ್ಳೂರ್ನಾಗ ಯಾರು ನಿಮ್ಮ ರಿಲೇಷನ್ ಅದಾರಲ್ಲ, ಅವ್ರಿಗೆ ಒಂದು ಫೋನ್ ಹಚ್ಚಿ ಕೇಳ್ಕೊರಲ್ಲ.
ಅದಾರ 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 ಕೇಳೋನು. ಇದು ಮೊದಲು ಶುದ್ಧ ಆಗಲಿ, ಶುದ್ಧ ಆದ ಬಳಿಕ ಮುಂದಿನ ಮಾಡ್ಬೇಕು.
ಹ್ಞೂ
ಅದು ಮತ್ತೆ ಇದನ್ನ ಮಾಡಿದೆವು ಅದು ಇದು ಆತಂದ್ರೆ ಎಲ್ಲ ಕಚ್ಬಿಚ್ಚಿ ಆಕತಿ. ಆ ಕಚ್ಬಿಚ್ಚಿ ಸ್ವಾಮಿ ಹೇಳ್ದಂಗೆ ಕಚ್ಬಿಚ್ಚಿ ಮಾಡ್ರೆ ಮತ್ತೇನು ಮಾಡೋದು?
ಹಾಂ ಏ ಕಾಚಿ ಬಿಚಿ ಗಿಚಿ ಏನು ಬ್ಯಾಡ್ರಿ.
ಹಾಂ
ಹಾಂ, ಮೊದಲು ಮಾತ್ರ ನೀಕಿಂಗ ನಮ್ಮ ದಾರಿಲೇ ನಡ್ಸೋದು. ಕಾಚಿ ಪಿಚಿ ಅಂದ್ರೆ ಬ್ಯಾಡ್ರಿ ಅದು ಮೊದಲು.
ಹಾಂ, ಮೊದಲು ಇದನ್ನು ಕ್ಲಿಯರ್ ಮಾಡೋಣ, ಆಮೇಲೆ ಅದನ್ನು ನೋಡೋಣ.
ಹ್ಞೂ ಆಯ್ತು ಹೇಳ್ರಿ.
ಆಯ್ತು ಸೌಮ್ಯಾನ, ಆಯ್ತು ಕೇಳಿಸ್ಕೊಂಡು ಗಿಸ್ಕೊಂಡಾಳು, ಸಾವ್ಕಾಸ ಮಾತಾಡ್ಬೇಕು ನಾವು.
ಹ್ಞೂ
ಸುಳ್ಳ ಮಾತು ಹಾಕಿ ಏನು ಮಾಡ್ಕೊಂಡು ನಿಂತ್ಕೊಂಡಾಳು. ಎಲ್ಲಿ ಹುಡುಗಿ ಕೇಳಿಸ್ಕೊಂಡು ಕೇಳಿಸ್ಕೊಂಡಾಳ.
ಏನಿಲ್ಲ ನೋಡ್ರಿ, ಮತ್ತೆ ಎಲ್ಲಿ ಹೋಗಿ ಒಳಗೆ ಹೋಗಿ ಕೂತಾಳ್ರಿ ಮತ್ತೆ.
ಇಲ್ಲಿ ಆಕಿ ಮಾತಾಡಬೇಡ, ಸುಮ್ಮನೆ ನೋಡಿ ಏನು ಮಾತಾಡೋದು.
ಹ್ಞೂ ಏನು ಮಾಡಲ್ಲ ಬಿಡ್ರಿ.
ಯವ್ವ, ಮಮ್ಮಿ ಪಪ್ಪ ನನ್ನ ಮದ್ವೆ ಬಗ್ಗೆ ಮಾತಾಡ್ಲಕತ್ತಾರ. ಈ ವಿಷಯ ನಮ್ಮ ಮಾಮಗೆ ಹೇಳಬೇಕು. ನೋಡಿ, ಫೋನ್ ಮಾಡಿ ಹೇಳೋಣ ಅವನಿಗೆ. ನಮ್ಮ ಮಾಮ ಫೋನ್ ಹಚ್ಚಂತ, ಫೋನ್ ಹಚ್ಚ. ಹಲೋ ಹಲೋ, ಹಾಂ ಮಾಮ.
ಹಲೋ. ಹಾ, ಏನ್ ಮಾಡತಿ?
ಏನಿಲ್ಲ, ಕುಂತೀನಿ ಸುಮ್ಮ. ನಿಂಗೆ ಇನ್ನೊಂದು ವಿಷಯ ಗೊತ್ತೇನು?
ಹಾ, ಹೇಳ, ಏನಾಯ್ತು?
ನಮ್ಮವ್ವ ನಮ್ಮಪ್ಪ ಬ್ಯಾರೆ ಕಡೆ ಹುಡುಗ ನೋಡ್ಲಕತ್ತಾರ, ನನ್ನ ಮದ್ವೆ ವಿಷಯ ಮಾತಾಡಕತ್ತಾರ. ಏನು ಮಾಡೋನು? ನಂಗೆ ನಿಂಗೆ ಬಿಟ್ಟು ಇರೋಕ್ಕಾಗಲ್ಲ.
ನಿನ್ ಮದ್ವಿ ವಿಷಯ ಮಾತಾಡತ್ತಾರ ಇವ್ರ?
ಹ್ಞೂ,
ಹೆಂಗ್ ಮಾಡುದ ಹಿಂಗಾದ್ರೆ?
ನಂಗೆ ಬಿಟ್ಟಿರೋಕ್ಕಾಗಲ್ಲ ಮಮ್ಮ ನಿಂಗೆ. ನನ್ನ ಎಲ್ಲಾರು ಕರ್ಕೊಂಡು ಹೋಗಿ, ನನಗೆ ಎಲ್ಲಾರು ದೂರ ಹೋಗಿ ಮದುವೆ ಆಗಿ ಜೀವನ ಮಾಡೋಣಂತ.
ಈಗ ಹೌದಾ? ಈಗ ಎಲ್ಲಿ ನಮ್ ದೋಸ್ತರಿಗೆ ಫೋನ್ ಹಚ್ತೇನೆ ನಾನು.
ಹ್ಞೂ ಹ್ಞೂ
ಅವ್ರು ಎಲ್ಲೆಲ್ಲ ನೋಡ್ತಾನ ಕೇಳ್ಕೊತಾನ, ಅವ್ರು ಏನ್ರ ಹೆಲ್ಪ್ ಮಾಡ್ತಿದ್ರಂದ್ರ ಎಲ್ಲಾರ ಹೋಗ್ಬಿಡೋಣ ಅಂತ.
ಹ್ಞೂ ಮಾಮ. ಹಾಂ ಮಮ್ಮ, ಆಯ್ತು.
ಫೋನ್ ಹಚ್ತಾನ ಒಂದ್ 15 ನಿಮಿಷನಾಗ.
ಹ್ಞೂ ಮಮ್ಮ.
ಫೋನ್ ರಿಸೀವ್ ಮಾಡ. ಹಾ.
ಹ್ಞೂ ಮಮ್ಮ, ಆಯ್ತು ಮಮ್ಮ.
ಹಲೋ ಮಾಮ.
ಹಾ, ಹೇಳು.
ಅದು ಯಾರೋ ಕಚ್ಬಿಚ್ಚಿ ಸ್ವಾಮಿಗಳಿಗೆ ಮನೆಗೆ ಕರ್ಕೊಂಡು ಬಂದಾರ, ಅವ್ರಿಗೆ ರೊಕ್ಕ ಕೊಟ್ಟು ನಿನ್ನ ಮರೆಯೋ ಥರ ನಂಗೆ ಏನೇನೋ ಮಾಡ್ಸಾಕತ್ತಾರ ಮಮ್ಮ. ನಂಗೆ ಭಯ ಆಗಾಕತ್ತೈತಿ, ಏನ್ರ ಮಾಡ್ಲಾ?
ಹಿಂಗೂ ಮಾಡತ್ತಾರ ಇವ್ರು?
ಹ್ಞೂ.
ಏ, ಹಂಗಾದ್ರೆ ಏನಾರ ಮಾಡ್ತಿದ್ದವ ಸ್ವಾಮಿ ಬಾಳ್ ಬೆರಿಕೆ ಅದಾನವ.
ಹಾಂ ಮಾಮ.
ಏನಾರ ಮಾಡಿ ನಿನಗ ಎಲ್ಲಾರ ಹೊಟ್ಯಾಗ ಹಾಕಿದಾರ. ಜಲ್ದಿ ನೀ ಅಲ್ಲಿ ಕಡ್ಯಾಕ ಆಗ್ಬೇಕು ನಿಮ್ ಮನ್ಯಾಗಿಂದ.
ಹಾಂ ಮಾಮ, ಅದಕ್ಕೆ ನಂಗೆ ಎಲ್ಲಾರ ಬೇಗ ಕರ್ಕೊಂಡು ಹೋಗು, ಎಲ್ಲಾರ ದೂರ ಹೋಗ್ಬಿಡೋಣ ಇಬ್ರು, ಅವ್ರಿಗೆ ಗೊತ್ತಾಗ್ಲಾರ್ದಂಗೆ.
ಆಯ್ತಾಯ್ತು, ನಮ್ ದೋಸ್ತರ ಜೋಡಿ ಮಾತಾಡಿ ನಿನಗ್ ಫೋನ್ ಹಚ್ತಾನ.
ಹ್ಞೂ, ಆದಷ್ಟು ಬೇಗ ಜಲ್ದಿ ಜಲ್ದಿ ಫೋನ್ ಮಾಡು ಮಮ್ಮ, ಫೋನ್ಗೋಸ್ಕರ ಕಾಯ್ತಿರ್ತೀನಿ.
ರಿಸೀವ್ ಮಾಡ.
ಹಾಂ ಮಮ್ಮ, ಆಯಿತು, ಬಾಯ್.
ಹಲೋ ದೋಸ್ತ.
ಹಲೋ, ಹೇಳ್ರಿ.
ಏನು ದೋಸ್ತ, ಆಕಿ ಸೋಮ್ಯಾಗ ಮದ್ವೆ ಏನೋ ಫಿಕ್ಸ್ ಮಾಡ್ತಾರತ್ತ, ಮತ್ತೇನೋ ಆಕಿನ ಮದ್ವೆ ಮಾಡ್ಕೊಡ್ತನತ್ತಲ್ಲ ಆತರತ್ತ.
ಹಾಂ.
ಆಕಿಗೆ ಮನ್ಯಾಗ ಯಾವುದೋ ಸ್ವಾಮಿನ ಕರ್ಕೊಂಬಂದ ಆಮೇಲೆ ಆಕಿಗೆ ಏನೋ ಮಾಡಿಸೋ ಉದ್ದೇಶ ಮಾಡತ್ತಾರತ್ರಿ.
ಹಾಂ ಸರ್.
ಅದ್ರ ಸಂಬಂಧ ಆಕಿ ಎಲ್ಲಾರು ಹೋಗು ನೋಡಿ ಅತ್ತ ಅನ್ನತ್ತಾಳ್ರಿ.
ಹಾಂ. ಹಾಂ ರೀ.
ಅದಕ್ಕೆ ನಮ್ಗೊಂದು ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ ನೀವು.
ಹಾಂ, ಮಾಡ್ತೇವೆ ರೀ, ಮಾಡ್ತೇವೆ ರೀ. ನಿಮಗೆ ದೋಸ್ತರಿಗೆ ಹೆಲ್ಪ್ ಮಾಡ್ಬೇಕಾ ಹೆಂಗೆ ರೀ?
ಮತ್ತು ಹೆಂಗೆ ಮಾಡೋದ್ರಿ ಈಗ? ಬರ್ತೀರೇನು ರೀ ಆ ಕಡೆ? ಆಕಿ ಸೋಮ್ಯಾ ಬರೋಕೆ ಅದಾಳ ಈಗ ಬ್ಯಾಗ್ ತೊಗೊಂಡು.
ಹಾಂ, ಆಯ್ತು. ಎಲ್ಲಿ ಬರ್ತಾರ ಅವ್ರು ಹೇಳ್ರಿ, ನಾ ಬರ್ತೇನೆ ರೀ ಸರ್.
ನೋಡ್ರಿ, ಒಂದು ಅರ್ಧ ತಾಸು ಒಳಗೆ ಬರ್ತೀವಿ ರೀ ಅಲ್ಲಿ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಹಾಂ, ನೀವು ಬಂದು ಬಿಡ್ರಿ ಅಂತ ರೀ.
ಹಾಂ, ಬರ್ತೀನಿ ಬರ್ತೀನಿ, ಬರ್ರಿ.
Okay okay.
Okay.
Hello.
Hello.
ಹಾಂ ಮಾಮ.
ಹಾ, ನಮ್ ದೋಸ್ತರ ಜೋಡಿ ಮಾತಾಡಿ.
ಹಾಂ.
ಅವ್ರ ಆಟೋ ತಗೊಂಡ್ ಬರ್ತಾರತ್ತ, ಬಸ್ ಸ್ಟ್ಯಾಂಡ್ ತನಕ ಬಿಡ್ತಾರತ್ತ.
ಹಾಂ.
ಮತ್ ಮುಂದೆ ಹೆಲ್ಪ್ ಮಾಡ್ಕೊಂತ ಅನ್ನತ್ತಾರ.
ಹಾಂ.
ಆಯ್ತು, ಜಲ್ದಿ ನೀ ಬ್ಯಾಗ್ ರೆಡಿ ಮಾಡ್ಕೊಂಡ ರೆಡಿ ಆಗಿರು.
ಸರಿ ಮಾಮ, ಆಯಿತು, ನಾ ರೆಡಿ ಮಾಡ್ಕೊತೀನಿ ನೋಡಿ ಬ್ಯಾಗ.
ಪಟ್ನ ಅಲ್ಲಿ ಪ್ರಕಾರ ಮನಿ ತಗ ಬಂದ್ಬಿಡುವ.
ಹಾಂ ಮಾಮ, ಆಯ್ತು ಮಾಮ.
ಜಲ್ದಿ.
ಹ್ಞೂ ಮಾಮ, ಆಯಿತು. ಮಮ್ಮಿ ಪಪ್ಪ ಅಂತೂ ಯಾರೂ ಇಲ್ಲ, ಇದೇ ಒಳ್ಳೆ ಚಾನ್ಸ್. ಹಲೋ.
ಹಾಂ, ಬರಾತೀವು, ರೆಡಿ ಆಗೇನ?
ಹಾಂ, ರೆಡಿ ಆಗೀನಿ.
ಆಯ್ತು, ಬಂದೀವಿ ನೋಡು. ಆಟೋ ಬರತ್ತ ನೋಡು.
ಹೌದಾ, ಎಲ್ಲಿ? ಹಾಂ, ಓಕೆ.
ಈ ಸೈಡ್ ಬರತ್ತ ಬರತ್ತ ಆಟೋ.
ಹಾಂ,
ಪಟ್ನೆ ಜಲ್ದಿ ಹತ್ತು ಗಾಡ್ಯಾಗ ಹೋಗ್ಬಿಟ್ಟು ಬಿಡು.
ಆಯ್ತು.
ಮ್ಯಾಗ ಬರ್ತೀನಿ.
ಆಯ್ತು ತೋರಿ, ನಡ್ರಿ.
ಬರ್ರಿ, ಸೌಮ್ಯ ಏನು ಮಾಡಾಕತ್ತಾಳ ನೋಡ್ಬೇಕ್ರಿ ನಾನು.
ಎಲ್ಲಿ ನೋಡಿ, ಎಲ್ಲಿ ಎಲ್ಲಿ ಅದಾಳಿಲ್ಲ?
ಸೌಮ್ಯ, ಏ ಸೌಮ್ಯ, ಯಪ್ಪ, ನೀರೇ ತೊಗೊಂಡ್ ಬಾರ.
ಇಲ್ಲ ನೋಡಕ್ಕೆ ಎಲ್ಲಿ ಒಳ? ಏ ಬೈ,
ಸಾಕಾಗೈತಪ್ಪ ನನಗಂತ್ರ.
ಎಲ್ಲಿ ಒಳ ನೋಡಕ್ಕಿ? ನೋಡಿ ನೋಡಿ, ಅದಾಳ ಅದಾಳ ಇಲ್ಲಿ ನೋಡಿ, ಅದಾಳ ಇಲ್ಲಿ ನೋಡಿ, ಹೋಗಿ
ಏನು ಬಿಸಿಲಪ್ಪ, ಏನು ಬಿಸಿಲು. ಆಕೆ ಎಲ್ಲಿ ಹೋಗ್ತಾಳ? ಅದಾಳ ಇಲ್ಲ ಅಂತ ಹೇಳತ್ತಿಲ್ಲ.
ನೋಡಿ ನೋಡಿ, ಎದ್ದಾಳ ನೋಡಿ.
ಸೌಮ್ಯ, ಏ ಸೌಮ್ಯ, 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 ಅಯ್ಯೋ ರೀ, ಸೌಮ್ಯ ಕಾಣ್ಸಾಕತ್ತಿಲ್ಲ.
ಎಲ್ಲಿ ಒಳ? ಹೋತ್,
ಅಯ್ಯೋ ರೀ, ಸೌಮ್ಯನೇ ಇಲ್ರಿ ಮನ್ಯಾಗ.
ಎಲ್ಲಿ ಇಲ್ಲ, ಹೋತು ಹೋತು ಹೋತು.
ಯಪ್ಪ, ಏನ್ ಹುಡುಗಿ ಅನಾಹುತ ಮಾಡಿ ಹೋಗ್ಯಾಳ, ಮನ್ಯಾಗ ಇಲ್ರಿ ಆಕಿ.
ಆಕಿ ಬ್ಯಾಗಪ್ಪಿಗೆ ಎಲ್ಲ ಹೋತು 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 ಹೋತು.
ಆಕಿನ ಬ್ಯಾಗ್ನೂ ಇಲ್ಲ, ಅರ್ಬಿನೂ ಇಲ್ರಿ ಯಾವು.
ಹಿಂಗಾದ್ರೆ ಹೆಂಗೆ?
ಆಕಿನ ಗೆಳತಿಗೆ ಫೋನ್ ನಂಬರ್ ಐತಿ ನೋಡ್ರಿ ನಿಮ್ಮ ಕಡೆ, ಹಚ್ರಿ ಆಕಿಗೆ.
ಇಲ್ಲ ಇಲ್ಲ, ಆಕಿ ಗೆಳತಿ ನಂಬರ.
ಯಾರಿಗೆ ಹಚ್ಬೇಕ್ರಿ? ತರ್ರಿ ತರ್ರಿ ತರ್ರಿ, ಒಂದು ಫೋನ್ ನಂಬರ್ ಕೊಟ್ಟು ಹೋಗಿರಲ್ರಿ, ತಡ್ರಿ ಹೇಳ್ತೀನಿ ಆಕಿನ ಗೆಳತಿದು.
ಬಾ ಕುಂದ್ರ ಬಾ, ನೋಡಿ ಬಾ, ಕುಂದ್ರ ಬಾ.
ಅಯ್ಯಪ್ಪ.
ಹ್ಞೂ,
ಹಲೋ
ಬಿಗಿ
ಹಲೋ ಪ್ರಿಯಾ, ಹಲೋ ವಿ, ನಾ ಸೌಮ್ಯ ಅವ್ರ ಮಮ್ಮಿ ಮಾತಾಡತ್ತೀನಿ. ನಮ್ಮ ಸೌಮ್ಯ ಬಂದಾಳ ಏನಂತ ತಂಗಿಲಿ?
ಬಂದಳಕ್ಕೆ
ಹೌದಾ? ಫೋನ್ ಸ್ವಿಚ್ ಆಫ್ ಬರಾಕತ್ತೈತ್ರಿ ಆಕಿಂದು.
ಎಲ್ಲಿ ಯಾರ್ಕಿನ ಆ ಹುಡುಗನ ನಂಬರು ಇಲ್ಲ.
ಆಯ್ತು ತಂಗಿ, ಏನಿಲ್ಲ ತಂಗಿ. ಎಲ್ಲದನ್ರಿ ನಿಮ್ಮ ಗಜ್ಬಿ ಸ್ವಾಮಿ? ಇಲ್ಲದನ್ರಿ?
ಕಜ್ಬಿ ಸ್ವಾಮಿ. ಹಲೋ
ಹಲೋ,
ಹಲೋ, ಸ್ವಾಮಿಗಳಲ್ಲನ್ರಿ?
ನೀವು ಮಾತಾಡುತ್ತಿರುವ ಚಿನ್ನದಾರರು ಹೊರಗಡೆ ಇದ್ದಾರೆ.
ಫೋನಾಗ ಬಂದೈತೆ.
ಇದು ಹ್ಯಾಂಗ್ರಿ ರೊಕ್ಕ?
ಟೇಪಿ ಹಾಕೋ ಸ್ವಾಮಿನ ಕಾಣ್ತಾನೆ. ಹುಡುಗಿನೂ ಹೋತು, ರೊಕ್ಕೂ ಹೋದು, ಎಲ್ಲನೂ ಹೋದು.
ಅಯ್ಯಪ್ಪೋ,
ಛೇ,
ನಾ ಅನ್ಕೊಂಡೆ ನೀವು ಅಂದ್ರಲ್ಲ ಕಚಿಪಿಚಿ ಅಂತ, ಅವ ಕಚಿಪಿಚಿನೇ ಮಾಡಿ ಹೋದಾರಿ ನಮ್ಮ ಜನ್ಮನೆ.
ಹೋತು ಹೋತು ಹೋತು. ಹಿಂಗಾದ್ರೆ ಹೆಂಗೆ ಮಾಡೋದಿನ್ನು?